Hi, good morning, welcome back to one more vlog. So friends, ನೀವೆಲ್ಲರೂ ನೋಡ್ತಾ ಇದ್ದೀರಿ, ಇವಾಗ 5 ಗಂಟೆ 25 ನಿಮಿಷಗಳಾಯಿತು. ಸೊ ನಾನು ಎದ್ದು 10 ನಿಮಿಷ ಆಯಿತು. ಎದ್ದು ಸ್ವಲ್ಪ ಬಿಸಿನೀರು ಕುಡಿದು ಹಾಗೆ ಟ್ಯಾಬ್ಲೆಟ್ ತೊಗೊಂಡು ಇವಾಗ ಕೂತ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಯೋಗ ಮಾಡೋದಕ್ಕೆ. ಸೊ ಯೋಗ ಮಾಡೋದಂತೂ ತೋರ್ಸೋಕ್ಕಾಗಲ್ಲ, because ಫೋನಲ್ಲಿ ಅಟೆಂಡ್ ಆಗೋದು ನಾನು. ಹಾಗಾಗಿ 6:30ವರೆಗೂ ಯೋಗ ಇರುತ್ತೆ. 1 ಅವರ್ ಕಂಪ್ಲೀಟಾಗಿ ಯೋಗ ಸೆಷನ್ ಮುಗಿಸ್ಕೊಂಡು ನೆಕ್ಸ್ಟು ಮನೆಗೆ ಇವಾಗ ರಂಗೋಲಿ ಹಾಕಿದ್ದೀನಿ. ಬೆಳಗ್ಗೆ ಎದ್ದು ರಂಗೋಲಿ ಹಾಕಿರೋದು. ಹಾಗೆ ಇದು ಬುಧವಾರದ ಲಾಗ್. ಸೊ ಬುಧವಾರ ನಾನು ಏನೇನೆಲ್ಲ ಮಾಡಿದೆ, ಏನೇನೆಲ್ಲ ಆಯಿತು ಅಂತ ಶೇರ್ ಮಾಡ್ಕೊತೀನಿ. ಸೊ ನೋಡಿ, ಇವತ್ತಿನ ರಂಗೋಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ರಂಗೋಲಿ ಬಿಡಿಸೋದೆಲ್ಲ ಚಿಕ್ಕ ಚಿಕ್ಕದಾಗಿ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ಶಾರ್ಟ್ಸ್ ಮೂಲಕ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ರಂಗೋಲಿ ಹೇಗಿದೆ ದಯವಿಟ್ಟು ತಿಳಿಸೋದನ್ನು ಮರಿಬೇಡಿ. ಪ್ರತಿದಿನ ನನ್ನ ಕೆಲಸ ಏನಂತಂದರೆ ಹೊರಗಡೆ ರಂಗೋಲಿ ಹಾಕಿ ಬಂದಿದ ತಕ್ಷಣ ಟಿಫನ್ ಬಗ್ಗೆ ಯೋಚನೆ ಮಾಡಬೇಕು, ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಬೇಕು. ಆ್ಯಂಡ್ ಇವತ್ತು ಲಂಚ್ ಬಾಕ್ಸ್ ಏನು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ ಅಂತಂದರೆ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡ್ತಾ ಇದ್ದೀನಿ. ಸೊ ಕೆಲವೊಂದಷ್ಟು ಮಕ್ಕಳು ಜಾಸ್ತಿ ತರಕಾರಿ ಹಾಕಿ ಏನಾದರೂ ಮಾಡ್ತಾರೆ ಅಂದರೆ ಹೇಟ್ ಮಾಡ್ತಾರೆ. ಬಟ್ ನಮ್ಮನೇಲಿ ಹೇಟ್ ಮಾಡ್ತಾರೆ, ಜಯಂತ್ ಕೂಡ ಹೇಟ್ ಮಾಡ್ತಾರೆ. ಬಟ್ ನಾನು ಹೇಳೋದೇನಂತಂದರೆ ಕಂಪಲ್ಸರಿ ತಿನ್ಬೇಕಂದ್ರೆ ತಿನ್ಬೇಕಷ್ಟೇ, ನಾನು ಏನು ಮಾಡ್ತೀನಿ ಅದು ನೀವು ತಿನ್ಬೇಕಷ್ಟೇ ಅಂತೇಳಿ ಸ್ವಲ್ಪ ಏನೋ ಸ್ಟ್ರಿಕ್ಟಾಗಿ ಹೇಳ್ತೀನಿ. ಹಾಗಾಗಿ ಆ ಭಯದಲ್ಲಿ ಅರ್ಧೊಂದರ್ಧ ತಿಂತಾರೆ. ಯಾಕಂದರೆ ನಾವು ಭಯ ಇಡಲಿಲ್ಲ ಅಂತಂದರೆ ತಿನ್ನಲ್ಲ, ಮಕ್ಕಳಿಗೆ ಅಸಲು ಗೊತ್ತೂ ಆಗೋಲ್ಲ. ಹಾಗೆ ನಾವು ಕೂಡ ಮಕ್ಕಳಿದ್ದಾಗ ಈ ಬೀಟ್ರೋಟ್ ಅಂತಂದರೆ ಏ ಅಮ್ಮ ಯಾರು ತಿಂತಾರೆ ಬಿಡಮ್ಮ ಅಂತಲೇ ಅಂತಿದ್ದಿದ್ದು. ಬಟ್ ಇವಾಗ ಅದ್ರ ಬೆನಿಫಿಟ್ ಗೊತ್ತಾದ ಮೇಲೆ ಸುಮ್ಮನೆ ತಿಂತೀವಿ ಅಲ್ವಾ. ಹಾಗೆ ಇವಾಗ ಏನಂತಂದರೆ ಹಿಟ್ಟೆಲ್ಲ ಕಲಸಿಟ್ಟು ಬಂದು ನಾನಿವಾಗ ಒಗ್ಗರಣೆ ಕೊಡಬೇಕಂತ ಇದ್ದೀನಲ್ವ. ಸೊ ಜಯಂತ್ ಏನು ಮಾಡ್ತಿದ್ದಾರೆ ಅಂತಂದರೆ ಒಂದು 4-5 ಚಪಾತಿ ಉದ್ದುತ್ತಾ ಇದ್ದಾರೆ. ಯಾರಿಗೆ ಅಂತಂದರೆ ಚಿಟ್ಟಿಗೆ, ಅವನಿಗೆ ತಿನ್ನೋದಕ್ಕೆ ಪ್ಲಸ್ ಮತ್ತು ಬಾಕ್ಸಿಗೆ. ಹಾಗೆ ನಾವು 8 ಗಂಟೆ ಒಳಗಡೆ ಅವನ್ನ ಕಂಪ್ಲೀಟ್ ರೆಡಿ ಮಾಡಿರಬೇಕು. ಹಾಗಾಗಿ ಇಷ್ಟು ಹಡಾಬಿಡಿ ಆಗ್ತಾ ಇರುತ್ತೆ. ದಿನ ಬೆಳಗ್ಗೆ ಬೇಗ ಎದ್ದು ಬೇಗ ಮಾಡಬೇಕು ಅಂತಂದಾಗ ಏನೋ ಒಂಥರ ಕ್ಲಮ್ಸಿ. ನಮ್ಮ ಚಿಟ್ಟಿ ಹೋಗೋವರೆಗೂ ತಲೆ ಹೆಂಗಿರುತ್ತೆ ಅಂತಂದರೆ ಒಂಥರ ಎಲ್ಲೋ ಇಟ್ಟಿದ್ದೀನಿ ತಲೆ ಅನ್ನೋ ಥರ ಇರುತ್ತೆ. Busy busy, full busy, almost ಎಲ್ಲ ತಯಾರ್ದಿದೆ ಅಲ್ವಾ ಕೆಲಸ. ಸೊ ಜಯಂತ್ಗೆ ಹಂಚು ಕೂಡ ಇಟ್ಕೊಟ್ಟಿದ್ದೀನಿ, ಯಾಕಂದರೆ ಅವರು ಒಂದು 4-5 ಉದ್ಕೊಂಡು ಬರ್ತಾರೆ ಇವಾಗ. ಸೊ ಅಷ್ಟರೊಳಗಡೆ ನಾನು ಪಲ್ಯ ಮಾಡಬೇಕಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಏನೇನೆಲ್ಲ ಬೇಕು ಹೆಚ್ಕೊಂಡು ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಇಬ್ಬರು ಈ ಥರ ಪಾರ್ಟ್ ಪಾರ್ಟ್ ಮಾಡ್ಕೊಂಡು ಮಾಡೋದ್ರಿಂದ ಎಷ್ಟು ಬೇಗ ಆಗುತ್ತಲ್ಲ. ಸೊ ನಮ್ಗೆ ಆ್ಯಕ್ಚುಲಿ ಕೆಲಸದ ಮೇಲೆ ಒಂಥರ ಭಾರ ಅಂತ ಅನ್ಸಲ್ಲ, ಮಾಡಿಬಿಡು ಓದ್ಬಿಡು ಅಂತೇಳಿ. ಪ್ರತಿದಿನ ರೈಸ್ ಐಟಮ್ಸ್ ಮಾಡ್ತಿದ್ಯಾ, ಚೆನ್ನಾಗಿ ಇಡ್ಲಿ ದೋಸೆ ಎಲ್ಲ ಮಾಡ್ಕೊಡ್ತಿದ್ದೆ, ಆ ಹುಡ್ಗಂಗೆ ಹೆಂಗೆ ಮಾಡ್ತಿದ್ಯಾ ನೋಡು ಅಂದಿದ್ದಕ್ಕೆ ಇವತ್ತು ಚಪಾತಿ ಮಾಡ್ತಾಯಿದ್ದೀನಿ. ಸೊ ನಾಳೆ ದೋಸೆಗೆ ನೆನೆ ಇಟ್ಕೊಂಡ್ರೆ ಆಯಿತು ಅಂತೇಳಿ. ಸೊ ಇನ್ನು ದೋಸೆ ಮತ್ತು ಇಡ್ಲಿ ಎಲ್ಲ ಮಾಡಿಕೊಡ್ಬೇಕು. ಇಡ್ಲಿ ರವೆ ಖಾಲಿಯಾಗಿತ್ತು, ಮೊನ್ನೆ ರೇಷನಲ್ಲಿ ತರಿಸಿದ್ದೀನಿ, ಮತ್ತು ಇಡ್ಲಿ ಕೂಡ ಮಾಡಿಕೊಡ್ತೀನಿ.
ಸೊ ನೀವೆಲ್ಲ ನೋಡ್ತಿದ್ದೀರಿ, ವಾರದಲ್ಲಿ ಒಂದು ಅಟ್ಲೀಸ್ಟ್ 3ರಿಂದ 4 ಸರಿ ಬೀಟ್ರೋಟ್ ಜ್ಯೂಸ್ ಕುಡಿಬೇಕು ಅಂತ ಹೇಳಿದ್ದೆ. ಹಾಗಾಗಿ ತರಕಾರಿ ತರುವಾಗೆಲ್ಲ ಬೀಟ್ರೋಟ್ಗಳನ್ನ ಸ್ವಲ್ಪ ಜಾಸ್ತಿ ತರಿಸ್ತಾ ಇದ್ದೀನಿ. ಅಡುಗೆ ಕೂಡ ಹಾಕಿದ್ರಾಯಿತು, ಹಾಗೆ ಜ್ಯೂಸ್ ಕೂಡ ಮಾಡ್ಕೊಂಡ್ರೆ ಆಯಿತು ಅಂತೇಳಿ. ಸೊ ಹಾಗೆ ಡೇ ಪೂರ್ತಿ ಹಸಿವು ಹಸಿವು ಅನ್ನಿಸ್ತಾ ಇದೆ, ಕ್ರೇವಿಂಗ್ಸ್ ಅನ್ನಿಸ್ತಾ ಇದೆ ಅಂತಂದರೆ ಬೀಟ್ರೋಟ್ ಇತ್ತು ಅಂತಂದರೆ ಈವನ್ ಬೀಟ್ರೋಟ್ನೇ ಪೀಸ್ ಮಾಡ್ಕೊಂಡು ತಿಂತಾ ಇರ್ತೀನಿ.
ಒನ್ ಟೈಮ್ ಅಷ್ಟೇ, ಪದೇ ಪದೇ ತಿನ್ನಲ್ಲ. ಯಾವಾಗ ಅನಿಸುತ್ತೆ ಆವಾಗ ಒನ್ ಟೈಮ್ ಫುಲ್ ತಿಂದುಬಿಟ್ರೆ ಮತ್ತೆ ಹೊಟ್ಟೆ ಫುಲ್ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿದ್ರಲ್ಲ, ಸಿಂಪಲಾಗಿ ಒಗ್ಗರಣೆ ಕೊಟ್ಟೆ. ಹಾಗೆ ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಯಾಕಂದರೆ ಬೀಟ್ರೂಟ್ ಪಲ್ಯಗೆ ಕಡಲೆಬೇಳೆನ ಸ್ವಲ್ಪ ಜಾಸ್ತಿ ಫ್ರೈ ಮಾಡಿಕೊಂಡು ಮಾಡಿದರೆ ಅದೇನೋ ಒಂಥರ ಫ್ಲೇವರ್ಫುಲ್ ಆಗಿರುತ್ತೆ, ಮತ್ತು ತಿನ್ನುವಾಗ ಕೂಡ ಸ್ವಲ್ಪ ಟೇಸ್ಟಿಯಾಗಿ ಅನ್ನಿಸ್ತಾ ಇರುತ್ತೆ. ಹಾಗೆ ಇವಾಗ ಬೀಟ್ರೂಟ್ ಹಾಕ್ಕೊಂಡು ಬಾಡಿಸ್ಕೊಂಡು ಒಂದು ಸ್ವಲ್ಪ ಒಂದು ಟೀ ಲೋಟದಷ್ಟು ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕುದಿಸ್ಕೊತಾ ಇದ್ದೀನಿ. ಸೊ ಜಾಸ್ತಿ ಹೊತ್ತು ಕುದಿಯುವಂಥ ಅಗತ್ಯ ಏನಿಲ್ಲ, ಆರಾಮಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲೇ ಆರಾಮ್ಸೆ ನಾವು ಇದನ್ನು ರೆಡಿ ಮಾಡ್ಕೊಂಬಿಡ್ಬೋದು. ಅಂದರೆ ಕ್ವಿಕ್ಕಾಗಿ ಮತ್ತು ಹೆಲ್ತಿಯಾಗಿ ಆಗುತ್ತೆ ಅಂದರೆ ಬೀಟ್ರೋಟ್ ಪಲ್ಯ ಕೂಡ ಒಂದು ಅಂತ ಹೇಳ್ಬೋದು. ಹಾಗೆ ಪಕ್ಕದಲ್ಲಿ ನೋಡಿ ಅಲ್ಲಿ ಜಯಂತ್ ಬಂದು ಒಂದೆರಡು ಚಪಾತಿನ ಬೇಯಿಸ್ಕೊತಾ ಇದ್ದಾರೆ ಚಿಟ್ಟಿಗೋಸ್ಕರ. ಚಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಉದ್ಕೊಂಬಂದಿದ್ರು. ಆಹಾ, ಚಪಾತಿಯ ಅವತಾರಗಳು ನೋಡ್ತಾ ಇದ್ದೀರಾ. ಸೊ ಚಿಟ್ಟಿ ಏನು ಮಾಡ್ತಿದ್ದ ಅಂದರೆ ರೇಗಿಸ್ತಾ ಇದ್ದ, ಪಾಪ ನೀನು ಚಪಾತಿ ಮಾಡೋಕ್ಕೆ ಬರುತ್ತಾ ಅಂಥೇಳಿ. ಚಪಾತಿ ಮಾಡೋಕ್ಕೆ ಬರುತ್ತೆ, ಬಟ್ ಇಂಥದ್ದೇ ಶೇಪ್ ಮಾಡೋಕ್ಕೆ ಬರಲ್ಲಪ್ಪ ನನಗೆ, ಸೊ ನೀನು ಲೇಟ್ ಆಗುತ್ತೆ ಅಂತೇಳಿ ಮಾಡ್ಕೊಡ್ತಿದ್ದೀನಿ ಅಂತ ಹೇಳಿದ್ರು. ಸೊ ಜಯಂತ್ ಅವರು ಚಪಾತಿ ಮಾಡ್ತಿದ್ದಾರೆ. ಆ್ಯಂಡ್ ಇಷ್ಟರೊಳಗಡೆ ಚಿಟ್ಟಿ ಕೂಡ ರೆಡಿಯಾಗಿದ್ದಾಯಿತು. ಸೊ ಅವನಿಗೆ ಸ್ವಲ್ಪ ಕೆಮ್ಮಿದೆ ಅಂತ ಹೇಳಿದ್ನಲ್ಲ, ಇವಾಗ ಲವಂಗ ಸುಟ್ಟು ಕೊಡಬೇಕು ಅಂತೇಳಿ ಕಾಯ್ತಾ ಇದ್ದೆ. ಹಾಗಾಗಿ ಬೇಗ ರೆಡಿಯಾಗಿ ಬಂದಿದ್ದಾನೆ. ಅಪ್ಪಿ ಒಂದು ನಿಮಿಷ ಕೂತ್ಕೋ, ಪಲ್ಯ ಮಾಡ್ಕೊಡ್ತೀನಿ ನಿನಗೆ, ನೀನು ಚಪಾತಿ ತಿನ್ನೋದ್ರೊಳಗಡೆ ಅಂತ ಹೇಳಿ. ಹಾಗೆ ನಮ್ಮ ಮಿಂಚುದು ತರಲೆ, ಹೆವಿ ತರಲೆ ಬೆಳಗ್ಗೆನೆ. ಇವಾಗ ಇಬ್ಬರು ಕೂಡ ನಾವು ಬ್ಯುಸಿ ಇದ್ದೀವಿ, ಮತ್ತು ಅವಳನ್ನ ಎತ್ಕೊಳ್ಳೋದಕ್ಕಾಗಲ್ಲ ಅಂತೇಳಿ ವಾಕರೆಲ್ಲ ಕೈ ಬಿಟ್ಟಿದ್ದೀವಿ. ಅವರಣ್ಣ ಇನ್ನು ಅವಳು ಮೂವ್ ಆಗ್ತಾಳೆ ಅಂತೇಳಿ ಅವನ ಕಾಲನ್ನು <laughs> ತೆಗೆದು ವಾಕರಲ್ಲಿ ಹಾಕೊಂಡು ಕೂತ್ಕೊಂಡಿದ್ದಾನೆ. ಎಷ್ಟು ಚೆಂದ ಕೇರ್ ಮಾಡ್ತಿದ್ದಾನೆ. ಹಾಗೆ ಇವಳ ಜೊತೆ ಸ್ವಲ್ಪ ಚೆನ್ನಾಗಿ ಆಟಾಡ್ತಾನೆ, ಯಾಕಂದರೆ ಇಬ್ಬರು ಸೇಮ್ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೇಮ್ ಮಿಂಚು ಹೆಂಗಿದ್ಲ ಚಿಟ್ಟಿ ಹಾಗೆ ಇದ್ದ. ಸೊ ಅದಕ್ಕೆ ಇಬ್ಬರು ಸ್ವಲ್ಪ ಜಾಸ್ತಿ ಕನೆಕ್ಟ್ ಆಗ್ತಾರೆ ಅಂತ ನಾನು ಅಂದ್ಕೊಂಡಿದ್ದು. ಹಾಗಂತ ಮಿಟ್ಟು ಜೊತೆ ಕನೆಕ್ಟ್ ಆಗಲ್ಲ ಅಂತಲ್ಲ, ನೀವು ನೋಡ್ತಾನೆ ಇದ್ದೀರಲ್ಲ ಮಿಟ್ಟು ಮತ್ತು ಮಿಂಚು ಎಷ್ಟು ಚೆನ್ನಾಗಿ ಆಟ ಆಡ್ತಾರೆ ಆ್ಯಂಡ್ ಎಷ್ಟು ಚೆಂದ ಇದೆ ಅವ್ರ ಬಾಂಡಿಂಗ್ ಅಂತೇಳಿ. ಸೊ ಫ್ರೆಂಡ್ಸ್, ನಮ್ಮನೇಲಿ ಈ ಮಕ್ಕಳು ಮಕ್ಕಳು ಜಗಳ ಆಡೋದು ಸ್ವಲ್ಪ ಕಡಿಮೆ. ಈ ಮಕ್ಕಳಿಗೆ ಏನಾದರೂ ಆದರೆ ಅವ್ರು ಕೇರ್ ಮಾಡೋದು, ಅವ್ರು ದೊಡ್ಡೋರ ಥರ ಅವ್ರನ್ನ ಟ್ರೀಟ್ ಮಾಡೋದು, ಇದೆಲ್ಲ ನನಗೊಂಥರ ಆಶ್ಚರ್ಯ ಅನ್ನಿಸ್ತಾ ಇರುತ್ತೆ. ಸೊ ಅದನ್ನೆಲ್ಲ ಶೇರ್ ಮಾಡಿದ್ದೀನಿ ಆಲ್ರೆಡಿ ನಾನು. ಮತ್ತು ನೀವು ಅಂದ್ಬಿಡ್ತೀರಿ ಮಕ್ಕಳ ಬಗ್ಗೆ ಜಾಸ್ತಿ ಹೇಳ್ತೀರಾ ಅಂತೇಳಿ. ಸೊ ನನಗಿರೋದೇ ನನ್ನ ಪ್ರಪಂಚ ಅವರು, ಅವ್ರ ಖುಷಿನ ನೋಡಿಕೊಂಡೆ ನಾನು ಇಷ್ಟೊಂದು ಖುಷಿಯಾಗಿರೋದು. ಹಾಗೆ ನಮ್ಮ ಮಿಂಚು ಅಂದರೆ ನಿಮ್ಮೆಲ್ರಿಗೂ ತುಂಬ ಇಷ್ಟ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಮುದ್ದಮ್ಮ ಫುಲ್ ಗಲಾಟೆ, ವಾಕರಲ್ಲೇ ಮತ್ತೇನಾದರೂ ಮಾಡ್ಕೊಂಡ್ಬಿಡ್ತಾಳೆ ಅಂತೇಳಿ ಯಾವಾಗಲೂ ಬಟ್ಟೆ ಕೆಳಗಡೆ ಹಾಕ್ಬಿಟ್ಟೆ ವಾಕರಿಗೆ ಕೂರಿಸೋದು. ಸೊ ಇವಾಗ ನಾನು ಉಳಿದಿರುವಂಥ ಚಪಾತಿ ಮಾಡ್ತಾಯಿದ್ದೀನಿ. ಜಯಂತು ಅವ್ರಿಗೆ ಚಿಟ್ಟಿಗೆ ತಿನ್ನೋದಕ್ಕೆ ಮತ್ತು ಲಂಚ್ ಬಾಕ್ಸ್ಗೆ I think ಒಂದು 5 ಚಪಾತಿ ಉದ್ಕೊಂಡಿದ್ರು ಅಂತ ಅನಿಸುತ್ತೆ. ಇನ್ನಷ್ಟು ಇದ್ವಲ್ಲ, ಸೊ ಅದನ್ನೆಲ್ಲ ನಾನಿವಾಗ ಉದ್ದೋದು ಕುತ್ಕೊಂಡು ಉದ್ದುತ್ತಾ ಇದ್ದೀನಿ. ಇವಾಗ ನಾನು ಚಪಾತಿ ಮಾಡೋದ್ರೊಳಗಡೆ ಮತ್ತು ಇವಾಗ ಜಯಂತ್ ಕೂಡ ರೆಡಿಯಾಗಿ ಬಂದರು ಅಂತಂದರೆ ಮತ್ತು ಇನ್ನೇನು ಅವ್ರಿಗೆ ತಿಂಡಿ ಹಾಕೊಟ್ಟು, ಸೊ ನಾನು ಅವ್ರು ಹೋದ್ಮೇಲೆ ಇನ್ನು ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಮಾಡಿಕೊಂಡು ಅಕ್ಕ ಬರ್ತಾರೆ, ಅವ್ರಿಗೆಲ್ಲ ಸ್ವಲ್ಪ ನೀಟಾಗಿ ತೆಗೆದು ಇಟ್ಟು ಕೊಟ್ಟಿರ್ತೀನಿ. ಯಾಕಂದರೆ ನಮ್ಮನೆ ಫುಲ್ ಗಲೀಜಿರುತ್ತೆ ಯಾವಾಗಲೂ. ಗಲೀಜು ಮೀನ್ಸ್ ಎಲ್ಲ ಅಳ್ಳಿರುತ್ತೆ, ಬೆಡ್ಶೀಟ್ಸು, ಆಟ ಸಾಮಾನು, ವಾಕರ್ಗಳು, ಯೋಗ ಮ್ಯಾಟ್ಸು ಅದೆಲ್ಲ ಹಂಗಂಗೆ ಇರುತ್ತೆ. ಅದು ಯಾಕೋ ಗೊತ್ತಿಲ್ಲ. ಇವಾಗ ಯೋಗ ಮ್ಯಾಟ್ ಅಂದರೆ ನನ್ನ ಮಕ್ಳಿಗೆ ಇಬ್ರಿಗೂ ಇಷ್ಟ. ನಾನು ಆಸ್ದೆ ಅಂತಂದರೆ ಮತ್ತೆ ತೆಗೆದಿಕ್ಕಕ್ಕೆ ಬಿಡಲ್ಲ, ಅವ್ರು ಇಲ್ಲದೆ ಇದ್ದಾಗಲೇ ತೆಗೆದಿಕ್ಬೇಕು ನಾನು. ಅದೇನೋ ಫ್ರೆಂಡ್ಸ್, ಮಕ್ಳಿದ್ದ ಮನೇಲಿ ತುಂಬ ಜಾಸ್ತಿ ಹಳ್ಳೋದು ಜಾಸ್ತಿ ಅಂಥದ್ರಲ್ಲಿ ನಾವು ಒಂದೆರಡು ಚೀಲ ಆಟ ಸಾಮಾನ ಮೇಲೇ ಇಟ್ಟಿದ್ದೀವಿ.
ಹಾಗೆ ನನ್ನ ಮಗ ಸ್ವಲ್ಪ ಕೆಮ್ತಾ ಇದ್ದಾನೆ ಅಂತ ಹೇಳಿ
ಒಂದು ರೆಮಿಡಿ ಮಾಡ್ತಾ ಇದ್ದೀನಿ, ಹಾಗೆ ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತೇಳಿ. ಸೊ ಪರ್ಟಿಕ್ಯುಲರಾಗಿ ನೀವು ಮಾಡಬೇಕು ಅಂತ ಹೇಳ್ತಾ ಇಲ್ಲ, ಯಾರಿಗೆ ಬಿಲೀವ್ ಆಗುತ್ತೆ ಹಾಗೆ ಯಾರಿಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇದೆ ಅವ್ರು ಖಂಡಿತ ಯೂಸ್ ಮಾಡ್ಬೋದು. ಸೊ ಒಂದು 6 ಲವಂಗ ತೊಗೊಂಡಿದ್ದೀನಿ. ಚಪಾತಿ ನಾನು ಬೇಯಿಸ್ತಾ ಇದ್ನಲ್ಲ ಅದೇ ಟೈಮಿಂಗ್ಸಲ್ಲೇ ಮಾಡ್ತಾ ಇದ್ದೀನಿ, ಯಾಕಂದರೆ ಮತ್ತು ಹಂಚಿಟ್ಟಿದ್ದೀನಲ್ಲ ಹೆಂಗು ಅಂತೇಳಿ. ಸೊ ಲವಂಗನ ನಾವು ಆ ಹಂಚಿನ ಮೇಲೆ ಪೂರ್ತಿ ಬ್ಲ್ಯಾಕಾಗಿ ಉಬ್ಬಿ ಬರೋವರೆಗೂ ಅದನ್ನು ಸುಟ್ಕೋಬೇಕಾಗುತ್ತೆ. ಸುಟ್ಕೊಂಡದಾದಮೇಲೆ ಈ ಥರ ಪುಡಿ ಮಾಡಿದ ತಕ್ಷಣ ಅದು ಪುಡಿ ಆಗುತ್ತೆ. ಅದಾಗಿ ನೆಕ್ಸ್ಟ್ ಅದಕ್ಕೆ ಜೇನುತುಪ್ಪನ ಆ್ಯಡ್ ಮಾಡಿ ನಾವು ಒಂದು ಸ್ಪೂನಷ್ಟು ನಮ್ಮ ಚಿಟ್ಟಿ ಏಜ್ಗೆ ತಿನ್ನಿಸ್ತಾ ಇರೋದು ನಾನು, ಅಂದರೆ 6 ವರ್ಷದ ಆಲ್ರೆಡಿ, ಹಾಗಾಗಿ ಒಂದು ಸ್ಪೂನ್ ತಿನ್ನಿಸ್ತಾ ಇದ್ದೀನಿ. ಕಡಿಮೆ ಏಜ್ ಇತ್ತು ಅಂತಂದರೆ ಕಡಿಮೆ ತಿನ್ನಿಸಿದ್ರು ಪರವಾಗಿಲ್ಲ. ಇದರಲ್ಲಿ ಜೇನುತುಪ್ಪ ಇರೋದ್ರಿಂದ ಅದರಲ್ಲೂ ಮತ್ತು ಲವಂಗ ಸುಟ್ಟಾದಮೇಲೆ ಅದು ಫ್ಲೇವರ್ ಅಂತ ಏನೂ ಇರೋಲ್ಲ. ಸೊ ಅದು ಜಸ್ಟ್ ಒಂದು ರೆಮಿಡಿ ಆಗಿರುತ್ತೆ. ಮತ್ತು ಘಾಟ್ ಘಾಟ್ ಆಗುವಂಥದ್ದು, ಬಾಯಲ್ಲಿ ಕಹಿ ಆಗುವಂಥದ್ದು ಇಂಥದ್ದೇನೂ ಇಲ್ಲ, ಜಸ್ಟ್ ಒಂದು ಪುಡಿನ ತಿಂದಂಗೆ ಆಗ್ತಾ ಇರುತ್ತೆ ಅಷ್ಟೇ. ಸೊ ಈವನ್ ನಾವು ಕೂಡ ಕೆಮ್ಮಾಯಿತು, ಯಾಕೋ ಜಾಸ್ತಿ ಕಫ ಆಗಿದೆ ಅಂತಂದರೆ ಲವಂಗನೇ ಯೂಸ್ ಮಾಡ್ಬೋದು. ನಿಮಗೆಲ್ಲ ಗೊತ್ತಿರ್ಬೋದು ಲವಂಗ ಈ ಥರದಕ್ಕೆಲ್ಲ ಎಷ್ಟು ಬೆನಿಫಿಟೆಡ್ ಅಂತೇಳಿ. ಸೊ ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ, ನಿಮ್ಗೆ ಏನಾದರೂ ಯೂಸ್ ಆಗುತ್ತೆ ಅಂತಂದರೆ ಯಾವಾಗಾದರೂ ಈ ಥರ ಮಾಡಿ. ನಾನು ರೆಕಮೆಂಡ್ ಮಾಡೋದಾಯಿತು ಅಂತಂದರೆ ಅಬೌವ್ 1 ಇಯರ್ ಮೇಲೆ ಇದನ್ನು ಯೂಸ್ ಮಾಡ್ಬೋದು ಅಂತೇಳಿ. ಈವನ್ ನಮ್ಮ ಮಿಂಚುಗೂ ಕೂಡ ನಾನು ಇನ್ನೂ ಇದನ್ನು ಯೂಸ್ ಮಾಡಿಲ್ಲ. ಯೂಸ್ ಮಾಡೋದಾಯಿತು ಅಂತಂದರೆ ಒಂದು ಸ್ವಲ್ಪ ನೆಕ್ಸ್ತೀನಿ ಅಷ್ಟೇ. ಸೊ ಲಾಸ್ಟ್ ಟೈಮು ಪಪಾಯ ಜ್ಯೂಸಿಂದ ಏನು ತೋರಿಸಿದ್ನಲ್ಲ, ಸೊ ಆ ಥರ ನೆಕ್ಸ್ತೀವಷ್ಟೇ. ಸೊ ಜೇನುತುಪ್ಪನ ತುಂಬ ಜನ, ಸೊ ಚಿಟ್ಟಿ ಆಲ್ರೆಡಿ ಹೊರಟಾಯಿತು. ಸೊ ತಿಂಡಿ ತಿಂದು ಲವಂಗದೇನು ರೆಮಿಡಿ ಮಾಡಿದ್ನಲ್ಲ ಅದನ್ನು ತಗೊಂಡು ಇವಾಗ ಹೊರಟಿದ್ದಾಯಿತು. ಆ್ಯಂಡ್ ಏನೋ ಹೇಳಕ್ಕೆ ಬಂದೆ ನಾನು, ಏನಂತಂದರೆ ಜೇನುತುಪ್ಪನ ಸಣ್ಣ ಮಕ್ಳಿಗೆ ಕೊಡಬಾರ್ದು ಅಂತ ಹೇಳಿ ಇವಾಗೆಲ್ಲ ಹೇಳ್ತಾ ಇರೋದು. ಬಟ್ ಆದರೆ ಗೊತ್ತಾ ನಿಮಗೆ, ಮುಂಚೆ ಹಳೆಯ ಕಾಲದಲ್ಲೆಲ್ಲ ಹುಟ್ಟಿದ ತಕ್ಷಣ ಜೇನುತುಪ್ಪನ ನೆಕ್ಕಿಸ್ತಿದ್ರು ಅಂತ ಹೇಳ್ತಾರೆ. ನಮ್ಮ ಚಿಟ್ಟಿಗೆ ನಮ್ಮ ಅಜ್ಜಿ ಜೇನುತುಪ್ಪ ಹಿಡ್ಕೊಂಡೇ ಬಂದಿದ್ರು, ನಮ್ಮ ಅಮ್ಮನ ಅಮ್ಮ. ಸೊ ಅಲ್ಲಿ ನೋಡಿ ಮಿಂಚು ಚಿಟ್ಟಿ ಹೋಗೋದನ್ನ ಹೆಂಗೆ ನೋಡ್ತಾಳೆ ಅವಳು, ಅವರಪ್ಪ ಹೋಗೋದು ಹಿಂಗೆ ನೋಡ್ತಾಳೆ, ಚಿಟ್ಟಿ ಹೋಗೋದನ್ನ ಹಿಂಗೆ ನೋಡ್ತಾಳೆ, ಆ ವ್ಯಾನ್ ಹೋಗೋವರೆಗೂ ನೋಡ್ತಾಳೆ, ಆಮೇಲೆ ನನ್ನ ಮುಖ ನೋಡ್ತಾಳೆ. ಅಯ್ಯಯ್ಯೋ ಎಷ್ಟು ಕ್ಯೂಟ್. ಸೊ ಅಲ್ಲಿಂದ ಒಳಗೆ ಬಂದು ಅವಳನ್ನ ಮಲಗಿಸಿದ್ದಾಯಿತು. ಸೊ ಹೇಳಿದ್ನಲ್ಲ ಫ್ರೆಂಡ್ಸ್, ಮಕ್ಕಳಿಗೆ ಆ್ಯಕ್ಚುಲಿ ಹುಟ್ಟಿದ ತಕ್ಷಣ ಅವಾಗೆಲ್ಲ ಜೇನುತುಪ್ಪನೇ ಕೊಡ್ತಿದ್ರಂತೆ. ಅಂದರೆ ಹುಟ್ಟಿದ ಮಕ್ಕಳಿಗೆ ಆಸ್ಪತ್ರೆಗೆ ನೋಡೋಕೆ ಬಂದ ತಕ್ಷಣ ಜೇನುತುಪ್ಪನ ನಾಲ್ಗೆಗೆ ಸವರಿಸ್ತಿದ್ರು ಅಂತ ಹೇಳಿ ಮಾತಿದೆ. ಅದು ಯಾಕೆ ಏನು ಇವಾಗ ಯಾಕೆ ಮಾಡ್ತಾ ಇಲ್ಲ, ಡಾಕ್ಟರ್ ಯಾಕೆ ಹಾಗೆ ಹೇಳ್ತಾರೆ, ಅದಕ್ಕೂ ನನಗೂ ಯಾವುದೂ ಸಂಬಂಧ ಇಲ್ಲ. ಜಸ್ಟ್ ನನಗೆ ಗೊತ್ತಿರೋದನ್ನು ಶೇರ್ ಮಾಡಿದೆ. ಹಾಗೆ ಅಡುಗೆ ಮನೆ ನೋಡ್ತಾ ಇದ್ದೀರಾ ಎಷ್ಟು ಕಚಾಟಿಯಾಗಿದೆ. ಮತ್ತು ಇನ್ನು ಮಿಂಚು ನಮ್ಮ ಮಲಗಿಸ್ ಬಂದೆ ಅಂತಂದರೆ ನಂದು ತೊಳೆಯೋದು ಬಳಿಯೋದು ಇದೇ ಕೆಲಸ ಆಗುತ್ತೆ. ಬಟ್ ನಾನು ತೊಳೆಯೋಲ್ಲ, ಬಟ್ ತೊಳಿಬೇಕಾಗಿರೋದೆಲ್ಲ ತೆಗೆದು ಸಿಂಕಿಗೆ ಹಾಕ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಗ್ಯಾಸ್ ಏನಾದರೂ ಗಲೀಜಾಗಿತ್ತಂದರೆ ಒರೆಸ್ಕೊತೀನಿ, ಹಾಗೆ ತುಂಬ ಗಲೀಜಾಗಿದೆ ಅಂತಂದರೆ ತಿಕ್ಕಿ ತೊಳೆದು ಒರೆಸ್ಕೊತೀನಿ. ಆ್ಯಂಡ್ ಅಡುಗೆ ಎಲ್ಲ ಏನೇನು ಉಳಿದಿದೆ, ಏನೇನೆಲ್ಲ ತೆಗೆದಿಕ್ಬೇಕು, ಆ್ಯಂಡ್ ಯಾವುದೆಲ್ಲ ಶಿಫ್ಟ್ ಮಾಡಬೇಕು. ಹಾಗೆ ಕೆಲವೊಂದಷ್ಟು ಕ್ಲೀನ್ ಮಾಡಿ ಇಟ್ಟಿರುವಂಥ ಪಾತ್ರೆಗಳನ್ನೂ ಕೂಡ ಶಿಫ್ಟ್ ಮಾಡ್ಕೊಂಡಿರಲ್ಲ ನಾನು. ಟೈಮ್ ಸಿಗಬೇಕಲ್ವ, ಟೈಮ್ ಸಿಕ್ಕಾಗಲೇ ಮಿಂಚನ್ನ ಎತ್ಕೊಂಡು ಎತ್ಕೊಂಡು ಸ್ವಲ್ಪ ಶಿಫ್ಟ್ ಮಾಡ್ಕೊತಾ ಇರ್ತೀನಿ. ಸೊ ಅದು ಏನಾದರೂ ಉಳಿದಿತ್ತು ಅಂತಂದರೆ ಅದನ್ನು ಕೂಡ ಶಿಫ್ಟ್ ಮಾಡಿಕೊಂಡು ಗ್ಯಾಸ್ ಎಲ್ಲ ತೆಗೆದಿಟ್ಟು ಉಳಿದಿರುವಂಥ ಅಡುಗೆಗಳೆಲ್ಲ ಟ್ರಾನ್ಸ್ಫರ್ ಮಾಡಿ ಬಾಕ್ಸ್ಗಳಿಗಿಟ್ಟು ಇವಾಗ ಪಲ್ಯ ಮಾಡಿದ್ನಲ್ಲ, ಸೊ ಜಯಂತಿ ತಿಂದೋದ್ರು, ಹಾಗೆ ನಾನು ಇನ್ನೂ ತಿಂದಿಲ್ಲ, ನನಗಂತಲೇ ಬಾಕ್ಸಿಗೆ ಸಪ್ರೇಟ್ ಹಾಕ್ಕೊಂಡು ಸೈಡ್ಗೆ ಇಟ್ಟಿದ್ದೀನಿ. ಸಾಂಬಾರು ಉಳಿದಿತ್ತು ಅಂತೇಳಿ ಅದನ್ನು ಕೂಡ ಸೈಡ್ಗೆ ಇಟ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಹಾಗೆ ಇದನ್ನೆಲ್ಲ ಮಾಡುವಾಗ ಎಷ್ಟು ಖುಷಿ ಅನ್ಸುತ್ತೆ ನನಗೆ. <laughs> ಯಾಕೆ ಅಂತಂದರೆ ನಂದೊಂದು ವೀಕ್ನೆಸ್ ಇದೆ, ನನಗೆ ಕೆಲಸ ಮಾಡ್ತಾಯಿದ್ದರೆ ಮೈಂಡ್ ಫ್ರೀ ಇರುತ್ತೆ, ಕೆಲಸ ಮಾಡಲಿಲ್ಲ ಅಂತಂದರೆ ಮೈಂಡ್ ಅಸ್ಸಲು ಫ್ರೀ ಇರೋಲ್ಲ. ಇದನ್ನು ಆಲ್ರೆಡಿ ಒಂದು ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೆಲ್ಲ. ಸೊ ಏನಾದರೂ ಕೆಲಸ ಆಗ್ತಾ ಇರಬೇಕು, ಹಾಗೆ ನನ್ನಿಂದ ಕೆಲಸ ಆಗ್ತಾ ಇದೆ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ ಮಾತ್ರ ಸ್ವಲ್ಪ ಹ್ಯಾಪಿಯಾಗಿರ್ತೀನಿ. ನಾನು ಏನೂ ಮಾಡ್ತಿಲ್ಲ ಅಂತಂದರೆ ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಫೀಲ್ ಆಗ್ತಿರುತ್ತೆ ನನಗಷ್ಟೇ ಹಿಂಗೆ ಅಥವಾ ಎಲ್ರಿಗೂ ಹಿಂಗೇನಾ? ಆಮೇಲೆ ಏನು ಗೊತ್ತಾ ಫ್ರೆಂಡ್ಸ್, ಪಾಸಿಟಿವ್ ಪಾಸಿಟಿವ್ ಅಂತ ಹೇಳಿ ಅಷ್ಟು ಮಾತಾಡ್ತೀನಲ್ಲ, ಆ್ಯಕ್ಚುಲಾಗಿ ಪಾಸಿಟಿವ್ನೆಸ್ ಬರೋದೇ ನಮ್ಮ ಮೈಂಡ್ ಬ್ಯುಸಿ ಇದ್ದಾಗ. ನಮ್ಮ ಮೈಂಡ್ ಫ್ರೀ ಇದೆ ಅಂತಂದರೆ ನೋಡಿ ಎಷ್ಟೊಂದು ಕೆಟ್ಟ ಆಲೋಚನೆಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಒಂದು ಮಾತು ಕೂಡ ಇದೆ, ಏನಂತಂದರೆ ಖಾಲಿ ತಲೆ ಎಲ್ಲಿರುತ್ತೆ ಅಲ್ಲಿ ದೆವ್ವಗಳ ವಾಸ ಅಂತ ಹೇಳ್ತಾರೆ. ಒಂದು ಬುಕ್ಕಲ್ಲಿ ಓದಿದ್ದೆ. ಹಾಗೆ ಖಾಲಿ ಮೈಂಡ್ ನಾವೇನಾದರೂ ಇಟ್ಕೊಂಡಿದ್ದೀವಿ, ಏನು ಮಾಡ್ತಾ ಇಲ್ಲ ಅಂತಂದರೆ, ಸೊ ನಮ್ಮ ತಲೆಯಲ್ಲಿ ದೆವ್ವಗಳ ವಾಸ ಅಂತಂದರೆ ಆಲ್ಮೋಸ್ಟ್ ನೆಗೆಟಿವಿಟಿ ಅಲ್ವಾ? ಸೊ ನೆಗೆಟಿವಿಟಿ ಬಂದು ಜಾಸ್ತಿ ಸೇರಿಕೊಳ್ಳುತ್ತೆ ಅಂತೇಳಿ. ಈವನ್ ನೀವು ಅಬ್ಸರ್ವ್ ಮಾಡಿ, ತುಂಬ ಡಿಪ್ರೆಸ್ಡ್ ಆಗ್ತಾ ಇದ್ದೀವಿ, ತುಂಬ ನಮ್ಗೆ ಏನೋ ಒಂಥರ ಏನೋ ಕಳ್ಕೊಂಡಿದ್ದೀವಿ ಅನ್ನೋ ಫೀಲ್ ಆಗ್ತಾ ಇದೆ ಅಂದರೆ ನಾವು ತುಂಬ ಖಾಲಿ ಇದ್ದೀವಿ, ಲೇಸಿನೆಸ್ ಬಂದಿದೆ ಅಂತ ಅರ್ಥ ಅಲ್ವಾ? ಇದನ್ನೆಲ್ಲ ನಾನು ಸಾಕಷ್ಟು ಸರಿ ಫೀಲ್ ಮಾಡಿದ್ದೀನಿ. ಇವಾಗ ಇವಾಗ ಇದ್ರ ಬಗ್ಗೆ ನಾಲೆಡ್ಜ್ ಇರೋದಕ್ಕೆ ಏನು ಮಾಡ್ತೀನಿ ಅಂದರೆ, ನನಗೆ ಹಂಗೆ ಫೀಲ್ ಆಗ್ತಿದೆ ಅಂದ ತಕ್ಷಣ ಓಕೆ ನಾನು ತುಂಬ ಖಾಲಿ ಇದ್ದೀನಿ, ನಾನು ಏನು ಮಾಡ್ತಿಲ್ಲ ಅಂತ ಅಂದ್ಕೊಂಡು ಡೈರಿ ತೊಗೊಂಡ್ಬಿಡ್ತೀನಿ. ಡೈರಿ ನನಗೆ ಬೆಸ್ಟ್ ಟೂಲ್. ಏನಂದರೆ what next, ಏನು ಮಾಡ್ಬೇಕು ನೆಕ್ಸ್ಟು, ಏನೇನಿದೆ ಇಂಪಾರ್ಟೆಂಟ್ ಎಲ್ಲದೂ ಕೂಡ ಬರ್ಕೊಂಡ್ಬಿಡ್ತೀನಿ. ನಾನು ಯಾವಾಗ ಯಾಕೋ ಬೋರ್ ಹೊಡಿತಾ ಇದೆ, ಯಾಕೋ ಮೈಂಡ್ ಸ್ವಲ್ಪ ಸ್ಟ್ರಕ್ ಅನ್ನಿಸ್ತಾ ಇದೆ ಅಂತ ನನಗೆ ಅರ್ಥ ಆಗುತ್ತೋ ಆವಾಗ ಅಂದ್ಕೊಂಡ್ಬಿಡ್ತೀನಿ ನಾನು, ಓಕೆ ದಿವ್ಯಾ ಈ ಕೆಲಸ ಬಿಟ್ಟಿದೀಯಾ, ಸೊ ಈ ಕೆಲಸ ಮಾಡು, ಸೊ ಹಂಗಿದ್ದಾಗ ಮೈಂಡ್ ಫ್ರೀ ಆಗುತ್ತೆ ಅಂತೇಳಿ. ಅವಾಗ ನನಗೆ ಮತ್ತೆ ರೀಚಾರ್ಜ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ.
ಚೆನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಸೊ ನಾನು ಕೂಡ ಹೋಗಿ ಫ್ರೆಶ್ ಕೂಡ ಆಗಿ ಬಂದಿದ್ದೆ. ಫ್ರೆಶ್ ಆಗಿ ಬಂದೆ ನಾನು ಆ್ಯಕ್ಚುಲಿ ಕಿಚನ್ ಕ್ಲೀನ್ ಮಾಡಿದ್ದು. ಸೊ ಇವಾಗ ಚಪಾತಿ ತೊಗೊಂಡು ಸ್ವಲ್ಪ ಪಲ್ಯ ಹಾಕ್ಕೊಂಡು ಬಂದು ಕೂತ್ಕೊಂಡಿದ್ದೀನಿ. ಹಾಗೆ ಮಿಟ್ಟಿಗೂ ಕೂಡ ಮುಖ ತೊಳಸ್ಕೊಂಬಂದಿದ್ದೀನಿ. ಸೊ ಮುಖ ತೊಳಸ್ಕೊಂಬಂದು ಕೂತ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಫ್ರೆಶ್ ಮಾಡಿದ್ರೆ ಆಯಿತು ಅಂತೇಳಿ. ಸೊ ಫ್ರೆಂಡ್ಸ್, ನಾನು ನನ್ನ ಮಕ್ಕಳಿಗೆ ಸ್ನಾನ ಮಾಡಿಸೋದು ಕ್ಲೈಮೇಟ್ ನೋಡ್ಕೊಂಡು ಮಾಡಿಸ್ತೀನಿ. ಹಾಗೆ ಇವಳಿಗೆ ಇವಾಗ ಆಟ ಆಡಿಕೊಂಡು ಮಾತಾಡಿಕೊಂಡು ತಲೆ ತಿನ್ಕೊತ ಊಟ ಮಾಡಿಸಿದ್ದಾಯಿತು. ಹಾಗೆ ನಾನು ಕೂಡ ತಿಂದಿದ್ದಾಯಿತು. Then ಮಿಂಚು ಎದ್ಬಿಟ್ಲು. ಮಿಂಚು ಎದ್ದು ಸ್ವಲ್ಪ ಹೊತ್ತು ಆಟ ಆಡೋದಕ್ಕೆ ಅಂತ ಬಿಟ್ಟಿದ್ದೆ ಫ್ರೆಂಡ್ಸ್. ಬಿಟ್ಟು ಆದಮೇಲೆ ಯೂರಿನ್ನು ಮೋಷನ್ನು ಎಲ್ಲ ಮಾಡ್ಕೊಂಡು ಚಪಾಟಿ ಮಾಡ್ಕೊಂಡ್ಬಿಟ್ಲು. ಹಾಗಾಗಿ ಏನು ಮಾಡಿದೆ ಅಂದರೆ ಸ್ವಲ್ಪ ಬಿಸಿನೀರಿಟ್ಟು ಹೋಗಿ ಅವಳನ್ನ ರೆಡಿ ಮಾಡ್ಕೊಂಡ್ಬಂದೆ. ರೆಡಿ ಮೀನ್ಸ್ ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಸ್ನಾನ ಮಾಡಿಸ್ಲಿಲ್ಲ, ಮುಖ ಎಲ್ಲ ಬಿಸಿನೀರಿಂದ ತೊಳ್ಕೊಂಡು ಕೈ ಕಾಲೆಲ್ಲ ತೊಳ್ಕೊಂಡು ಬಂದಿದ್ದೀನಿ.
ಬಂದು ಡ್ರೆಸ್ ಚೇಂಜ್ ಮಾಡಿ ಕಾಡಿಗೆ ಹಚ್ಚಿ ಪೌಡ್ರ್ ಹಚ್ಚಿ ತಲೆ ಬಾಚ್ತಾ ಇದ್ದೀನಿ. ಅದನ್ನು ಹೆಂಗೆ ಇಟ್ಕೊಳ್ಳೋದಕ್ಕೆ ಹೋಗ್ತಾಳೆ ನೋಡಿ, ಏನು ನೋಡಿದ್ರು ಕೂಡ ಇಟ್ಕೊಳ್ಳೋದಕ್ಕೆ ಹೋಗ್ತಾಳೆ. ಹಾಗೆ ಒಂದು ಕಡೆ ನಿಲ್ಲೋದೇ ಇಲ್ಲ, ಬೈದರೆ ನಗ್ತಾಳೆ. ಸೊ ಕ್ಯೂಟಾಗಿ ಒಂದು ಗೊಂಬೆ ಜೊತೆ ಆಟ ಆಡ್ದಂಗೆ ಇರುತ್ತೆ. ಹಾಗೆ ಕೂದಲು ನಮ್ಮ ರೀಸೆಂಟ್ಲಿ 2 ಜುಟ್ಟು ಹಾಕಿದ್ರು, ಆ ಫೋಟೋ ಡಿಸ್ಪ್ಲೇ ಮಾಡ್ತೀನಿ ನೋಡಿ ನಿಮಗೆ. ಎಷ್ಟು ಚೆಂದ ಕಾಣಿಸ್ತಿದೆ ನೋಡಿ, ಚಿಕ್ಕದಾಗಿ 2 ದಾಸವಾಳ ಹೂವು ಇರುತ್ತಲ್ಲ, ದಾಸವಾಳದ ಹೂವು, ಸೊ ಹಂಗೆ ಕಾಣಿಸ್ತಾ ಇದೆ. ಹಾಗೆ ನಾನು ಹುಡುಕ್ದೆ ಇವತ್ತು ರಬ್ಬರ್ ಬ್ಯಾಂಡ್ ಎಲ್ಲೂ ಸಿಗಲಿಲ್ಲ. ಸೊ ತರಬೇಕು ಮಿಂಚುಗೋಸ್ಕರ. 2 ಜುಟ್ಟು ಹಾಕಿದ್ರೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಾಳೆ, ಎಷ್ಟು ಚೆನ್ನಾಗಿರುತ್ತೆ. ಆಲ್ರೆಡಿ ಜುಟ್ಟು ಹಾಕೋ ಥರ ಕೂದಲು ಬಂದಿದೆ. ಹಾಗೆ ನೆಕ್ಸ್ಟ್ ಮಂತ್ ಬಿಟ್ಟು ನೆಕ್ಸ್ಟ್ ಮಂತ್ ತೆಗೆಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. 9th ಮಂತಲ್ಲಿ ರನ್ ಆಗೋವಾಗ ಇನ್ನೊಂದು 1.5 ತಿಂಗಳಾಗ್ಬೋದು. ಸೊ ನನಗೇನೋ ಕೂದಲು ಬಿಡೋದಕ್ಕೆ ಇಷ್ಟ, ಬಟ್ ಏನಂತಂದರೆ ತಲೆ ಸ್ನಾನ ಮಾಡಿಸಿದ ತಕ್ಷಣ ಶೀತ ಆಗ್ತಾಯಿದೆ ಫ್ರೆಂಡ್ಸ್. ಹಾಗಾಗಿ ಬೇಡ ಅಂತ ಅನ್ಕೊತಾ ಇದ್ದೀವಿ. ಹಾಗೆ ಇವಾಗ ಕ್ಲೈಮೇಟ್ ಬೇರೆ ಸರಿ ಇಲ್ವಲ್ಲ, ಹಾಗಾಗಿ ವಾರಕ್ಕೆ ಒಂದ್ಸರಿ ತಲೆ ಸ್ನಾನ ಮಾಡಿಸಿದ್ರು ಪರವಾಗಿಲ್ಲ. ಹಾಗೆ 2 ಡೇಸ್ ಒನ್ಸ್ ಅಥವಾ 3 ಡೇಸ್ ಒನ್ಸ್ ನಾನು ಸ್ನಾನ ಮಾಡಿಸ್ತಾ ಇದ್ದೀನಿ. ವಾತಾವರಣ ಸರಿ ಇಲ್ಲದೆ ಇದ್ದಾಗ ಮಾಡಿಸ್ಲೇಬೇಕು, ಹಿಂಗೆ ಇಟ್ಕೋಬೇಕು ಅಂತ ನಾವೇನಾದರೂ ವಿರುದ್ಧ ಹೋಯಿತು ಅಂದರೆ ಸುಮ್ಮನೆ ಯಾಕೆ ರಿಸ್ಕ್ ಅಲ್ವಾ. ಸೊ ಮೊನ್ನೆ ಹೋದ ವಾರ ಏನೋ ಅವಳಿಗೆ ಜ್ವರ ಬಂದು ಸ್ವಲ್ಪ ಸೈಲೆಂಟ್ ಆಗಿದ್ದಕ್ಕೆ ನನ್ನ ಜೀವನೇ ಹೋದಂಗಾಯಿತು. ಅಂಥದ್ರಲ್ಲಿ ಸುಮ್ಮನೆ ಇಂಥ ರಿಸ್ಕ್ ಯಾಕೆ ಅಂತ ಹೇಳ್ಕೊಂಡು ಸುಮ್ಮನೆ ಬಿಸಿನೀರಲ್ಲಿ ಒರೆಸ್ಕೊಳ್ಳೋದೆಲ್ಲ ಮಾಡ್ತಿರ್ತೀನಿ. ಇವಾಗಂತೂ ಅವಳ ಜೊತೆ ಆಟ ಆಡಿ ಆಟಾಡಿ ಸುಸ್ತೇ ಆಯಿತು. ಹಾಗೆ ಸುಮ್ಮನೆ ಇರಲ್ಲ, ಕೈಯಲ್ಲಿ ಇರೋದೇ ಇಲ್ಲ. ಸೊ ಇವಾಗ ಕೆಳಗಡೆ ಹಾಕಿದ್ದೀನಿ. ಹಾಗೆ ನೋಡಿ ನೀವು ಇವಾಗ ಮಿಂಚುಗೆ ಎಷ್ಟು ತಿಂಗಳು ಅಂತೆಲ್ಲ ಕೇಳ್ತಿರ್ತೀರಿ. ಅವಳಿಗೆ ಇವಾಗ ಎಕ್ಸಾಕ್ಟಾಗಿ 6 ಮಂತ್ಸ್ ಕಂಪ್ಲೀಟಾಗಿ 21 ಡೇಸ್ ಆಗಿದೆ. ಇವತ್ತಿಗೆ 21 ಡೇಸ್ ಆಗಿದೆ. ಇನ್ನೂ ಒಂದು 9 ಡೇಸ್ ಆಯಿತು ಅಂತಂದರೆ 7 ಮಂತ್ ಕಂಪ್ಲೀಟಾಗಿ 8th running start ಆಗುತ್ತೆ. ಸೊ ಆಲ್ರೆಡಿ ಅವಳದು ಮೈಲ್ ಸ್ಟೋನ್ಸ್ ಏನೇನೆಲ್ಲ ಕಂಪ್ಲೀಟ್ ಆಗಿದೆ ನೀವೇ ನೋಡ್ತಾ ಇದ್ದೀರಿ. ಈ ಥರ ಅಂಬೆಗಾಲನ್ನು ಇಡೋದಕ್ಕೆ ಟ್ರೈ ಮಾಡ್ತಾಳೆ, ಮುಂದಕ್ಕಂತೂ ಹೋಗ್ತಾಳೆ, ಒಂದೊಂದೇ ಕಾಲು ಎತ್ತಿಕೊಂಡು ಎತ್ತಿಕೊಂಡು ಹೋಗ್ತಾಳೆ. ಇವಾಗ ಎಕ್ಸಾಂಪಲ್ ನೋಡಿ, ನಾನು ಅದನ್ನು ಹಾಕಿದ್ದೀನಲ್ಲ, ಸೊ ಗಲ್ ಗಲ್ ಅನ್ನುತ್ತಲ್ಲ, ನಮ್ಮ ಭಾಷೆಯಲ್ಲಿ ಗಿಲಿಗಿಂಜ ಅಂತಾರೆ, ನೀವೇನಂತೀರೋ ಗೊತ್ತಿಲ್ಲ. ಸೊ ಅದನ್ನು ಹಾಕಿದ್ದೀನಿ, ಅದನ್ನು ಹಿಡ್ಕೊಳ್ಳೋದಕ್ಕೆ ಹೋಗ್ತಾಳೆ. ಸೊ ಫ್ರೆಂಡ್ಸ್, ಭಾಷೆ ಯಾವುದು ಅಂತಲೂ ತುಂಬ ಜನ ಕೇಳ್ತಾ ಇದ್ದೀರಿ. ನಮ್ಮದು ಮದರ್ ಟಂಗ್ ಬಂದು ತೆಲುಗು, ಅಂದರೆ ಬೋವಿಸ್ ನಾವು. ಸೊ ಹಾಗಾಗಿ ತೆಲುಗು ಮಾತಾಡ್ತೀವಿ, ಬಿಟ್ಟರೆ ನಾವು ಹುಟ್ಟಿ ಬೆಳೆದಿದ್ದೆಲ್ಲದೂ ಕೂಡ ದಾವಣಗೆರೆಯಲ್ಲೇ ಆಗಿರುತ್ತೆ. ಕರ್ನಾಟಕದವರು, ಕನ್ನಡದವರು. ಸೊ ತೆಲುಗು ಮಾತಾಡ್ತೀನಿ ಅಂದ ತಕ್ಷಣ ಮತ್ತೆ ತೆಲುಗು ಅವರು ಇವರು ಅಂತ ಅನ್ಕೋಬೇಡಿ. ಹಾಗೆ ಮಿಂಚುದು ನೋಡಿ ಮೈಸೂರು ಎಲ್ಲಿ ಹೆಂಗೆ ಕೂತ್ಕೊತಾಳೆ ಅಂದರೆ ಒಂದು ಕಾಲನ್ನು ಮುಂದಾಕೊಂಡು ಕೂತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರ್ತಾಳೆ, ಈ ಥರ ಆಟ ಆಡ್ತಾಳೆ. ಹಾಗೆ ಮಂಚದ ಮೇಲೆ ಅವಳೊಬ್ಬಳನ್ನೇ ಬಿಡೋ ಹಾಗಿಲ್ಲ, ಹೆಂಗೆ ಬೇಕಾದರೂ ಟರ್ನ್ ಆಗ್ತಾಳೆ. ಹಾಗಾಗಿ ನಾನು ಇದ್ದಾಗ ಮಾತ್ರ ಮಂಚದ ಮೇಲೆ ಹಾಕಿರ್ತೀನಿ. ಈವನ್ ನಾವು ಮಲ್ಕೊಳ್ಳೋದು ಕೂಡ ಕೆಳಗಡೆ ಮಲ್ಕೊತಾ ಇದ್ದೀವಿ, ನಾನು, ಮಿಟ್ಟು, ಮಿಂಚು. ಸೊ ಇಲ್ಲಿ ಮಿಟ್ಟು ಅಳ್ತಿದ್ದಾಳೆ, ಯಾಕೆ ಅಂತಂದರೆ ಅವರಪ್ಪ ಬರ್ತೀನಿ ಅಂತ ಫೋನ್ ಮಾಡಿದರು. ಸೊ ಫೋನ್ ಮಾಡಿದಾಗ ಏನು ಹೇಳಿದ್ವಿ ಅಂತಂದರೆ ಜ್ಯೂಸು ಮತ್ತು ಕೇಕು ಮತ್ತು ಚಾಕ್ಲೇಟ್ ತೊಗೊಂಬಾ ಅಂತೇಳಿ ಅವಳದೊಂದು ಲೀಸ್ಟ್ ಇರುತ್ತಲ್ವ, ಸೊ ಆ ಲೀಸ್ಟನ್ನು ಹೇಳಿದ್ಲು. ಆ ಲೀಸ್ಟ್ ತಂದಿಲ್ಲ, ಅವರೇನೋ ಫೋನಲ್ಲಿ ಬ್ಯುಸಿ ಇಟ್ಕೊಂಡು ಹಾಗೆ ಬಂದುಬಿಟ್ಟಿದ್ದಾರೆ. ಬಂದ ತಕ್ಷಣ ಕೈ ನೋಡಿ ಪಪ್ಪ ಜ್ಯೂಸು ಕೇಕು ತಂದಿಲ್ಲ ಅಂಥೇಳಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದವಳು. ಮತ್ತೆ ಚಾಕ್ಲೇಟ್ ಬರೋವರೆಗೂ ಸ್ಟಾಪ್ ಆಗಿಲ್ಲ. ನಮ್ಮ ಮಿಟ್ಟುಗೆ ಹೆಂಗೆ ಅಂತಂದರೆ ಹೇಳಬಾರ್ದು, ಹೇಳಿದ್ಮೇಲೆ ಅದು ತಂದುಬಿಡ್ಬೇಕು, ಇಲ್ಲ ಅಂತಂದರೆ ಅವಳು ಅಳು ಸ್ಟಾರ್ಟ್ ಆಗುತ್ತೆ ಹಿಂಗೆ. ಸೊ ನೋಡಿ ಅವರಪ್ಪಪ್ಪ ಕೈಯಲ್ಲಿ ನಿಪ್ಪಲ್ ಇಟ್ಕೊಂಡಿದ್ದಾರೆ, ಅದನ್ನು ನೋಡಿ ತಗೊಳ್ಳೋದಕ್ಕೆ ಹೆಂಗೆ ಹೋಗ್ತಾಳೆ. ಹಾಗೆ ಮಿಟ್ಟುನ ಅಳೋವಾಗ ಸಮಾಧಾನ ಮಾಡ್ತಾ ಇದ್ದೀನಿ. ಇವ್ರು ನೋಡಿ ಅವಳಿಗೂ ಮತ್ತು ಅವ್ರಿಗೂ ಸಂಬಂಧನೇ ಇಲ್ಲ ಅಂತೇಳಿ ಫುಲ್ ಫೋನಲ್ಲಿ ಮುಳುಗಿದ್ದಾರೆ. ಯಾಕಂದರೆ ಅವ್ರದ್ದೇನೋ ಒಂದು ಸ್ವಲ್ಪ ಟೆನ್ಷನ್ ಇತ್ತು ಇವತ್ತು, ಹಾಗಾಗಿ ನಾನೇ ಕರ್ಕೊಂಡು ಸಮಾಧಾನ ಮಾಡ್ಕೊತಿದ್ದೀನಿ. ಈ ಮರಿ ಅಂತೂ ಯಾವುದನ್ನು ಬಿಡಲ್ಲ ಫ್ರೆಂಡ್ಸ್. ನಮ್ಮ ಚಿಟ್ಟಿಗೆ ನಮ್ಮ ಮಿಟ್ಟು ಯಾವತ್ತೂ ಹಿಂಗೆ ಡಿಸ್ಟರ್ಬ್ ಮಾಡಿಲ್ಲ ಗೊತ್ತಾ. ಬಟ್ ಇವಳ ಹತ್ರ ಏನಾದರೂ ಸ್ವಲ್ಪ ಅವಳ ಜೊತೆ ಕೂತ್ಕೊಂಡು ಹೋಮ್ವರ್ಕ್ ಬರ್ಕೊಳಪ್ಪ, ಅವಳನ್ನ ನೋಡ್ಕೊತೀರಪ್ಪ, ಕೆಲಸ ಮಾಡ್ಕೊತೀನಿ ಅಂತ ಬಿಟ್ಟೋದ್ರೆ ಅವನೇನು ಬರಿತಿರ್ತಾನಲ್ಲ ಅದನ್ನೆಲ್ಲ ತೊಗೊಂಡು ಇಟ್ಕೊತಾಳೆ. ಇವಾಗ ನಾನು ಕೂಡ ಬುಕ್ಕು ಪೆನ್ ಹಿಡ್ಕೊಂಡು ಕೂತ್ಕೊಂಡಿದ್ದೀನಿ, ಬಂದು ಬುಕ್ ಇಟ್ಕೊಳ್ಳೋದು ಪೆನ್ ತಗೊಳ್ಳೋದು ಮಾಡ್ತಾಳೆ. ಹಾಗೆ ಮಿಟ್ಟು ಏನು ಇಟ್ಕೊಂಡಿರ್ತಾಳೆ ಅದಕ್ಕೂ ಕೂಡ ಹೋಗಿ ಇದು ಮಾಡ್ತಾಳೆ. ಸೊ ಹಾಗಾಗಿ ಒಂದು ಇನ್ಸಿಡೆಂಟ್ ಆಗ್ಬಿಡ್ತು ಇವತ್ತು. ಏನಂದರೆ ಚಪಾತಿ ತಿನ್ನೋದಕ್ಕೆ ಅಂತ ಹೇಳಿ ನಾನು ಮಿಟ್ಟು ಕೊಟ್ಟು ಕುತ್ಕೊಂಡಿದ್ದೆ. ಅವಳ ಹತ್ರ ನೋಡಿ ಈ ಥರ ಹೋಗ್ತಾಳೆ. ಸೊ ಒಂದು ಕಾಲು ಎತ್ತಿಕೊಂಡು ಎತ್ತಿಕೊಂಡು ಹೋಗ್ಬಿಡ್ತಾಳೆ, ಅದು ಎಷ್ಟೇ ದೂರ ಇದ್ದರೂ ಹೋಗ್ತಾಳೆ. ಸೊ ಹೋಗಿ ಏನು ಮಾಡಿದಾಳೆ ಅಂತಂದರೆ ಚಪಾತಿ ತಿಂದ್ಬಿಟ್ಟಿದ್ದಾಳೆ. ಚಪಾತಿ ತಿಂದು ಅದನ್ನು ನುಂಗೋಕ್ಕಾಗದೆ ಒಂದು ಅರ್ಧ ಗಂಟೆ ಒದ್ದಾಡಿದ್ಲು ಗೊತ್ತಾ, ಜೀವ ಹೋಗಿ ಬಂದಂಗಾಯಿತು. ಮತ್ತೆ ನಾನು ಸ್ವಲ್ಪ ನೀರು ಕುಡಿಸ್ದೆ, ಆಮೇಲೆ ಹಾಲು ಕುಡಿಸ್ದೆ, ಆದರೂ ಕೂಡ ಸ್ವಲ್ಪ ಹೊತ್ತು ಕೆಮ್ಮಿದ್ಲು. Then ಬರ್ತಾ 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 ಅದು ಸರಿ ಹೋಯಿತು. ತುಂಬ ಹುಷಾರಾಗಿರ್ಬೇಕಲ್ಲ, ಎಷ್ಟು ಹುಷಾರಾಗಿದ್ದರೂ ಕೂಡ ಕಡಿಮೆನೇ. ಬಟ್ ನಮ್ಮ ಪಾಪ ನಮ್ಮ ಮಿಟ್ಟು ಆ ಥರದ್ದೆಲ್ಲ ಮಾಡ್ತಿರ್ಲಿಲ್ಲ. ನಾನು ಕೂಡ ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿ ಚಪಾತಿನ ಚೂರು ಚೂರು ಮಾಡಿ ಅವಳ ಬಾಯಲ್ಲಿ ಇಟ್ಟಿದ್ದೆ. ಮತ್ತು ಅವಳು ಹೋಗಿ ಚಪಾತಿ ಹಿಡ್ಕೊಂಡ್ಬಿಟ್ಟಿದ್ದಾಳೆ, ಅಕ್ಕನಿಗೆ ತಿನ್ನಕ್ಕೆ ಬಿಡದೆ. ಓಕೆ ಅವಳು ಓಕೆ ತಿಂತೀಯಾ ಪಾಪು ತಿಂತೀಯಾ ಅಂತೇಳಿ ತಿನ್ನಿಸ್ಬಿಟ್ಟಿದ್ದಾಳೆ. ಸೊ ಇಂಥವು ಕೂಡ ಆಗ್ತಾ ಇರ್ತವೆ, ತುಂಬ ಹುಷಾರಾಗಿರಬೇಕು. ಆದರೂ ಇವಳು ಹೆವಿ ತರಲೆ ಆದ್ಲಪ್ಪ. ನಮ್ಮ ಮನೇಲಿ ಈ ಮೂರು ಮಕ್ಕಳಲ್ಲಿ ನಮ್ಮ ಮಿಂಚುದೇ ಹೆವಿ ತರಲೆ ಆಯಿತು. ಹೋಮ್ವರ್ಕ್ ಬರ್ಕೊಳ್ಳೋದಕ್ಕೆ ಬಿಡಲ್ಲ, ಕೆಲಸ ಮಾಡೋದಕ್ಕೆ ಬಿಡಲ್ಲ, ಬಟ್ ನೋಡೋಕೆ ಕ್ಯೂಟ್ ಅನಿಸುತ್ತೆ.
ಸೊ ಫ್ರೆಂಡ್ಸ್, ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀನಿ. ಸ್ವಲ್ಪ ರೆಡಿ ಅಂತಂದರೆ ಜಸ್ಟ್ ಒಂದು ಕ್ರೀಮ್ ಹಚ್ಕೊಂಡು ಪೌಡರ್ ಹಚ್ಕೊಂಡು ಎದ್ದು ಬೇಗ ಬೇಗ ಅರ್ಜೆಂಟಲ್ಲಿ ರೆಡಿ ಆಗಿದ್ದೀನಿ. ಎಲ್ಲಿಗೆ ಅಂದರೆ ಹಾಸ್ಪಿಟಲ್ಗೆ ಹೋಗಬೇಕಾಗಿದೆ. ಅಮ್ಮ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಳ್ತಿದ್ದಾಳೆ, ಅವಳನ್ನ ಕೆಳಗಡೆ ಬಿಡಬೇಕಂತೆ. ಸೊ ಇವಳು ಕೂಡ ರೆಡಿ ಆಗಿದ್ದಾಳೆ. ಹಾಗೆ ಯಾಕೆ ಅಂತಂದರೆ ನನಗೆ ಯಾಕೋ ಇದು ಸೋಲನ್ ಅಂತ ಅನ್ನಿಸ್ತಾ ಇದೆ, ಬಿಟ್ಕೊಳ್ಳೋದು ಸರಿಯಲ್ಲ ಅಂತ ಅನ್ನಿಸ್ತಾ ಇದೆ. ಹಾಗೆ ಥೈರಾಯ್ಡ್ ಇತ್ತು ಅಂತಂದರೆ ಈ ಥರ ಸೋಲನ್ ಆಗಲ್ಲ ಅಂತ ನಮ್ಮ ಇವರು ಏನು ಯೋಗ ಟೀಚರ್ ಅವ್ರು ಹೇಳಿದ್ದಾರೆ. ಹಾಗಾಗಿ ಒಂದ್ಸರಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಬರೋಣ ಅಂತೇಳಿ ಮೈಂಡಿಗೆ ಬಂತು ಫ್ರೆಂಡ್ಸ್. ಹಾಗಾಗಿ ಹೊರಟಿದ್ದೀನಿ. ತುಂಬ ತುಂಬ ಅನ್ಕಂಫರ್ಟಬಲ್ ಆಗ್ತಾಯಿದೆ ಈ ಒಂದು 3 ಡೇಸಿಂದ ತುಂಬ ಅನ್ಕಂಫರ್ಟಬಲ್ ಆಗ್ತಾಯಿದೆ. ಹಾಸ್ಪಿಟ್ಲಿಗೂ ಹೋಗಿ ಕೆಲವೊಂದು ಟ್ಯಾಬ್ಲೆಟ್ಸ್ ಕೂಡ ತಗೊಂಡಿದ್ದೆ, ಮೇ ಬಿ ಥ್ರೋಟ್ ಇನ್ಫೆಕ್ಷನ್ ಆಗಿರ್ಬೇಕಂತೇಳಿ. ಆದರೂ ಕೂಡ ಇದು ಕಡಿಮೆ ಆಗಿಲ್ಲ ಅಂತಂದರೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಬರೋ ತುಂಬ ಬೆಟರ್ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ಜಯಂತ್ ಬರ್ತೀನಿ ಅಂತ ಹೇಳಿದ್ದಾರೆ, ಹಾಗಾಗಿ ವೇಟ್ ಮಾಡ್ತಾ ಇರೋದು. ಸೊ ತಲೆಯಲ್ಲಿ ಅದೇ ಕುತ್ಕೊಂಡ್ಬಿಡ್ತು ನನಗೆ, ಹೋಗೋಣ ಅಂತ ಅಂದ್ಕೊಂಡಿದ್ದ ತಕ್ಷಣ ಹೆಡೇಕ್ ಆಗಿಬಿಡ್ತು, ಒಂದು ಸ್ವಲ್ಪ ಟೆನ್ಷನ್ ಆಗ್ತಾ ಇದ್ದೀನಿ. ನೋಡೋಣ, ಇವಾಗ ಹೋಗಿ ಚೆಕಪ್ ಮಾಡಿಸ್ಕೊಂಬರ್ತೀನಿ, ಏನಂತಾರೆ ನೋಡ್ತೀನಿ. ಪ್ಲೀಸ್ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾದಾಗ ಅದಕ್ಕೆ ಸೊಲ್ಯೂಷನ್ ತೊಗೊಂಡ್ಲಿಲ್ಲ ಅಂತಂದರೆ ತುಂಬ ತಪ್ಪಾಗ್ಬಿಡುತ್ತೆ. ಸೊ ಸೊಲ್ಯೂಷನ್ ಅಂತೂ ಇದ್ದೇ ಇರುತ್ತೆ, ಹಾಗೆ ಮತ್ತೆ ಅದನ್ನು ಬಿಟ್ಕೊಂಡ್ಬಿಟ್ರೆ ಚಿಕ್ಕದಿರೋದು ದೊಡ್ಡದಾದರೆ ಅನ್ನೋದೊಂದು ನನ್ನ ಮೈಂಡಲ್ಲಿರೋದು. ಸೊ ಅದನ್ನು ಮಾಡ್ಕೋಬೇಕು. ಸೊ ನನಗೇನಂತಂದರೆ ಇವಾಗ ನೋಡಿ ಸ್ಟ್ರೈಟ್ ಇದ್ದೀನಿ, ಇದು ಈ ಸೈಡು ಓಕೆ ನಾರ್ಮಲ್ ಅಂತ ಅನಿಸುತ್ತೆ, ಬಟ್ ಈ ಸೈಡ್ ಯಾಕೋ ಸ್ವಲ್ಪ ಗಟ್ಟಿ ಸೋಲನ್ ಅಂತ ಅನ್ನಿಸ್ತಾ ಇದೆ, ಊದ್ಕೊಂಡಿರೋ ಥರ ಮನೋಭಾವನೆ ಬರ್ತಾ ಇದೆ. ಅದನ್ನೆಲ್ಲ ಹೇಳಿ ಅವ್ರಿಗೆ ತೋರಿಸ್ಕೊಂಡೇ ಬರ್ತೀನಿ. ಮಿಟ್ಟುನ ಮತ್ತು ಮಿಂಚುನ ಇಬ್ಬರನ್ನೂ ಅಮ್ಮನ ಮನೇಲಿ ಬಿಟ್ಟೋಗ್ಬೇಕು, ಇಲ್ಲ ನಿಯರ್ ಇದೆ ಅಲ್ಲ, ಅವ್ರನ್ನ ಬಿಟ್ಟು ಹಾಗೆ ಹೋಗಿ ಡಾಕ್ಟ್ರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಂಡು ತೋರಿಸ್ಕೊಂಬರ್ಬೇಕು. ಲಾಸ್ಟ್ ಟೈಮ್ ನಾನು ಥೈರಾಯ್ಡ್ಗೆ ಎಲ್ಲಿ ತೋರಿಸ್ಕೊಂಡಿದ್ನಲ್ಲ ಅಲ್ಲೇ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಮಾರ್ನಿಂಗು ಆ್ಯಕ್ಚುಲಿ ರಿಪೋರ್ಟ್ಸ್ ಎಲ್ಲ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ನಿಮಗೆ ಗೊತ್ತಲ್ವಾ ರಿಪೋರ್ಟ್ಸ್ಗೆ ಅಂತ ಮತ್ತು ಹಾಸ್ಪಿಟ್ಲಿಗೆ ಹೋದರೆ ಅಂತಂದರೆ ಒಂದಿನ ಆಗುತ್ತೆ. ಹಾಗೆ ನಿನ್ನೆ ಏನಂತಂದರೆ ಲೇಟಾಗಿ ಬಂದ್ವಿ, ಯಾಕಂದರೆ ನಾವು ಹೋಗಿದ್ದು ಒಂದು 2 ಗಂಟೆಗೆ ಹೋದ್ವಿ. 2 ಗಂಟೆಗೆ ಹೋಗಿ ನಮಗೆ 2 ಗಂಟೆ ಅಂತಂದರೆ ಊಟ ಟೈಮ್ ಇರುತ್ತೆ, ಮತ್ತು ಅವರು ಸಂಜೆಗೆ ಬನ್ನಿ ಅಂತಂದರು. ಅಲ್ಲಿಂದ ಸ್ಕ್ಯಾನಿಂಗು ಮತ್ತು ಬ್ಲಡ್ ರಿಪೋರ್ಟ್ ಎರಡಕ್ಕೂ ಹೋದೆ. ಸೊ ಎರಡಕ್ಕೂ ಹೋಗಿ ಒಂದು ರಿಪೋರ್ಟ್ 4:30 ಬಂತು, ಇನ್ನೊಂದು ರಿಪೋರ್ಟ್ 5:30 ಬಂತು. ಸೊ 5:30 ಬಂದು 6:30 ಮತ್ತೆ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಚೆಕಪ್ ಮಾಡಿಸ್ಕೊಂಡು ಟ್ರೀಟ್ಮೆಂಟ್ ತೊಗೊಂಡು ಮತ್ತೆ ಮನೆಗೆ ಅಮ್ಮನ ಮನೆಗೆ ಬಂದು <clears throat> ಮತ್ತೆ ಇಲ್ಲಿಗೆ ಬರೋತ್ಲಿಗೆ 9:45 ಆಯಿತು.
ಸೊ ಮತ್ತೆ ಯಾವಾಗ ಇನ್ನೇನು ಲಾಗ್ ಮಾಡಲಿ ಅಂತೇಳಿ ಬಡ ಬಡ ಬಂದು ಅಡುಗೆ ಮಾಡ್ಕೊಂಡು ತಿಂದು ಮಲ್ಕೊಳ್ಳೋದೇ ಲೇಟ್ ಆಯಿತು. ಹಾಗಾಗಿ ಏನು ತಲೆ ಕೆಡಿಸ್ಕೊಂಡಿಲ್ಲ. ಮತ್ತೆ ಮಲ್ಕೊಳ್ಳೋದು ನಾನು ಒಂದು 11:30 ಆಯಿತು. Because of ಮಿಂಚು. ಮಿಂಚು ಕತೆ ಗೊತ್ತಲ್ಲ ನಿಮಗೆ. ಅವಳು 11:30 ಮಲ್ಕೊಂಡಿದ್ದಕ್ಕೆ ಇವತ್ತು ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲಿಲ್ಲ. ಹಾಗೆ ಚಿಟ್ಟಿನೂ ಸ್ಕೂಲ್ ರಜೆ ಮಾಡಿಸಿದೆ. ಯಾಕೆ ಅಂದರೆ ಅವ್ನು ತುಂಬ ಕೆಮ್ತಿದ್ದೀನಿ ಅಂತಂದ. ನನಗೆ ರಾತ್ರಿ ಕೆಮ್ಮಿದ್ದೆಲ್ಲ ಕೇಳಿಸ್ಕೊಂಡಲ್ಲ, ಅಯ್ಯೋ ಯಾಕೋ ಈ ಹುಡುಗ ತುಂಬ ಕೆಮ್ತಿದ್ದಾನೆ ಅಂತೇಳಿ ಇವಾಗ ಬೆಳಗ್ಗೆನೇ ಮೆಡಿಸಿನ್ಸ್ ತರಿಸಿದ್ದೀನಿ. ಹಾಗೆ ಅದು ಲವಂಗದೇನು ಮಾಡಿದ್ನಲ್ಲ ಅದನ್ನು ಇವತ್ತೊಂದು 2 ಟೈಮ್ಸ್ ಆದರೂ ಮಾಡಿ ತಿನ್ನಿಸ್ಬೇಕು. ಒಟ್ಟು ಕೆಮ್ಮು ಕಡಿಮೆ ಆಗಬೇಕು ನನ್ನ ಪ್ರಕಾರ. ಸೊ ಹಾಗೆ ಮಾಡೋಣ ಅಂತ ಅಂದ್ಕೊಂಡು ಸ್ಕೂಲ್ ಕೂಡ ಬಿಡಿಸಿದೆ. ಆ್ಯಂಡ್ ಬೆಳಗ್ಗೆ ಇವಾಗ ಲಾಗ್ ಕಂಟಿನ್ಯೂ ಇದೆ. ಇವತ್ತಿನ ಲಾಗ್ ಇವತ್ತೇನು ಮಾಡಬೇಕು ಅದು ಮಾಡ್ತಾ ಇದ್ದೀನಿ. ಬಟ್ ನಿನ್ನೆ ಲಾಗ್ಗೆ ರಿಪೋರ್ಟ್ ಆ್ಯಡ್ ಮಾಡಬೇಕಿತ್ತಲ್ವ, ಸೊ ಹಾಗಾಗಿ ಇದನ್ನು ಮತ್ತೆ ಇವಾಗ ಒಂದು ಸ್ವಲ್ಪ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಈ ಲಾಗಲ್ಲಿ ಇದನ್ನು ಶೇರ್ ಮಾಡಬೇಕು ಅಂತೇಳಿ. ಸೊ ಫ್ರೆಂಡ್ಸ್, ಇದು ನನ್ನ ಮಿಂಚು ಮಾಡಿರುವಂಥ ಕತೆ. ಅವಳು ಏನಿದ್ರು ಕೂಡ ತಗೊಂಡು ಹರ್ಕೊಂಡು ತಿಂದ್ಬಿಡ್ತಾಳೆ. ಚಿಟಿ, ಮಿಂಚು ಹತ್ರ ಇರು. ಫ್ರೆಂಡ್ಸ್, ನಿಮಗೆ ಗೊತ್ತಾಗಿದೆ, ಆಲ್ಮೋಸ್ಟ್ ಒಂದು 3 ಮಂತ್ಸ್ ಬ್ಯಾಕ್, ಹೌದು 3 ಮಂತ್ಸ್ ಆಗಿದ್ರು ಗೊತ್ತಿಲ್ಲ, ಒಂದು 3 ತಿಂಗಳ ಹಿಂದ್ಗಡೆ ನನಗೆ ಥೈರಾಯ್ಡಿಟಿಸ್ ಆಗಿದೆ ಅಂತ ಅಂದ್ಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಹಾಗೆ ಏನೋ 35.5 ಇದೆ ಅಂತ ಕೂಡ ಹೇಳಿದ್ದೆ. ಆ್ಯಂಡ್ ಇದೆಲ್ಲ ಸೋಲನ್ ಬಂದಿತ್ತು. ಸೊ ಸೋಲನ್ ಯಾಕೆ ಬಂದಿತ್ತು, ಏನು ಹೈಪರ್ ಟೆನ್ಷನ್ ಆಗಿಬಿಟ್ಟಿದೆ. ಆ್ಯಂಡ್ ನನಗೆ ನಾನೇ ಎಷ್ಟೇ ಪಾಸಿಟಿವ್ ಆಗಿರಬೇಕು ಅಂತಂದ್ರೂ ತುಂಬ ನೆಗೆಟಿವ್ ಆಗ್ತಾಯಿದ್ದೆ ಕೆಲವೊಮ್ಮೆ. ಅಯ್ಯೋ ನನಗೇನೋ ಆಗ್ಬಿಡ್ತು, ಈ ಏಜಿಗೆ ಆಗಬಾರ್ದಾಗಿತ್ತು, ಹಿಂಗೆ ನಾನು ಎಷ್ಟು ಪಾಸಿಟಿವ್ ಆಗಿರ್ತೀನಿ, ನನಗೆ ಯಾಕೆ ಹಿಂಗೆ, ಇದೆಲ್ಲ ಬರ್ತಾ ಇತ್ತು. ಆ್ಯಂಡ್ ಆಲ್ಸೋ ಮತ್ತು ಇನ್ನೊಂದು ಮಾತು ಕೂಡ ನಿಮ್ಗೆ ಹೇಳಿದ್ದೆ, ನೆನಪಿದೆನಾ? ಏನಂತಂದರೆ ಥೈರಾಯ್ಡ್ ಆದ್ರೂ ಕೂಡ ಕೆಲವೊಂದಷ್ಟು ನಿಯಮಗಳು ಗೊತ್ತಿದೆ ನನಗೆ, ಅದನ್ನು ಫಾಲೋ ಮಾಡ್ತೀನಿ. ಸೊ ಹೇಗೆ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋ ಸ್ವಲ್ಪ ಐಡಿಯಾ ಇದೆ ಫ್ರೆಂಡ್ಸ್, ಮಾಡ್ತೀನಿ ಅಂತೇಳಿ. ಆ್ಯಂಡ್ ಎಲ್ಲೋ ಒಂದು ಕಡೆ ಅದು ಎಷ್ಟು ಸತ್ಯ ಆಗಿದೆ ಅಂತಂದರೆ, ಇವತ್ತು ನಾನು ನಿಮ್ಮ ಜೊತೆ ರಿಪೋರ್ಟ್ ಶೇರ್ ಮಾಡೋದಕ್ಕೆ ಅಷ್ಟಿಷ್ಟು ಖುಷಿಯಾಗಿಲ್ಲ, ಸಖತ್ ಖುಷಿಯಾಗಿದ್ದೀನಿ. ಯಾಕೆ ಗೊತ್ತಾ? ಸೊ ರಿಪೋರ್ಟ್ ನಿಮಗೆ ತೋರಿಸ್ತೀನಿ ಏನಾಗಿದೆ ಅಂತ ಹೇಳಿ. ಸೊ ಫಸ್ಟ್ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದೆ. ನಾನು ಹೇಳಿದ್ನಲ್ಲ, ಇದೆಲ್ಲ ಸೋಲನ್ ಅನ್ನಿಸ್ತಾ ಇದೆ, ಪೇನ್ ಅನ್ನಿಸ್ತಾ ಇದೆ, ಯಾಕೋ ಏನು. ನಾವು ಸುಮಾರು ಸರಿ ಅನ್ಕೊತೀವಿ ಇಷ್ಟ ಆಗಿದ್ರೆ ಇಷ್ಟ ಆಗಿದೆ ಏನೋ ಅಂತ ಯೋಚನೆ ಮಾಡ್ತೀವಿ ಅಲ್ವಾ? ಅದು ಎಲ್ಲರಲ್ಲೂ ಇದನ್ನೆಲ್ಲ ಗೊತ್ತಿಲ್ಲ, ನನಗಂತೂ ಸ್ವಲ್ಪ ಜಾಸ್ತಿನೇ ಇದೆ. ಯಾಕೆಂದರೆ ಸ್ವಲ್ಪ ಭಯ ಇತ್ತು, ಎಲ್ಲ ವಿಚಾರದಲ್ಲೂ ಭಯ ಇತ್ತು ನನಗೆ. ಇಷ್ಟು ನಾರ್ಮಲ್ ಇಲ್ಲ ನಾನು ಮುಂಚೆಯಿಂದನೂ, ಯಾಕಂದರೆ ಲೈಫಲ್ಲಿ ಅಷ್ಟರ ಮಟ್ಟಿಗೆ ಹೊಡೆತ ತಿಂದಿದ್ದು ಎಲ್ಲ ವಿಚಾರದಲ್ಲೂ. ಹಾಗಾಗಿ ಭಯ ಜಾಸ್ತಿ ಪಡ್ತೀನಿ. ಈ ಥರ ಎದುರುಗಡೆ ಬರುವಂಥ ಸಮಸ್ಯೆಗಳಿಗಲ್ಲ, ಈ ಥರ ಒಳಗಡೆಯಿಂದ ಬರುವಂಥ ಸಮಸ್ಯೆಗಳು ತುಂಬ ಭಯ ಪಡ್ತೀನಿ. ಆ್ಯಂಡ್ ಇದು ಸ್ಕ್ಯಾನಿಂಗ್ ರಿಪೋರ್ಟ್ ಫ್ರೆಂಡ್ಸ್. ಸ್ಕ್ಯಾನಿಂಗಲ್ಲಿ ಹೋಗಿ ಮಲ್ಕೊಳ್ಳೋವಾಗ ಎದೆ ಬಡ್ತಾ ಜೋರಾಗಿಬಿಟ್ಟಿತ್ತು, ಏನೋ ಆಗ್ಬಿಟ್ಟಿದೆ ನನಗೇನೋ ಆಯ್ತು ಆಯ್ತು ಅಂತ ಅಂದ್ಕೊಂಡು. ಬಟ್ ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಆದಮೇಲೆ ಡಾಕ್ಟರ್ ಹೇಳಿದ್ದೇನಂತಂದರೆ, ಅಲ್ಲಿ ಸ್ಕ್ಯಾನಿಂಗ್ ಮಾಡೋವಾಗ ಹೇಳಿದ್ದೇನೆಂದರೆ, ಏನು ಪ್ರಾಬ್ಲಮ್ ಅಂತ ಅನ್ನಿಸ್ತಾ ಇಲ್ಲ, ಮತ್ತು ಏನು ಪ್ರಾಬ್ಲಮ್ ಸರ್ ಇದಿಲ್ಲ, ನನಗೆ ಯಾಕೋ ಸ್ವಲ್ಪ ಬಾತ್ಕಣ್ಣಂಗೆ ಅನ್ನಿಸ್ತಾ ಇದೆ, ಅದು ಇದು ಅಂತೆಲ್ಲ ಹೇಳಿದೆ. ಸೊ ಅವ್ರು ಅದಕ್ಕೆ ಅಂದಿದ್ದು ಲೈಟಾಗಿ ಇನ್ಫೆಕ್ಷನ್ ಥರ ಆಗಿರಬಹುದು ಅಷ್ಟೇ, ಬಿಟ್ಟರೆ ಬೇರೆ ಗುಡ್ಡೆ ಗಡ್ಡೆ ಗುಳ್ಳೆ ಇದ್ಯಾವುದೂ ಇಲ್ಲ ಅಂತ ಹೇಳಿದ್ರು. ಅಲ್ಲೊಂದು ಸ್ವಲ್ಪ ಓಕೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಹಾಗೆ ಡಾಕ್ಟರ್ನ ಬಂದು ಕೇಳಿದೆ, ಈ ಥರ ಸೋಲನ್ ಆಗಿರೋದು ಏನು ರೀಸನ್ ಅಂತಂದರೆ ಇನ್ಫೆಕ್ಷನ್ ಆಗಿರ್ಬೋದು ಅಷ್ಟೇ, ನಮಗೂ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ಸ್ ಕಾಣಿಸ್ತಾ ಇಲ್ಲ ಅಂತಂದರು. ನಮ್ಮಮ್ಮ ಏನಂದ್ರು ಗೊತ್ತಾ, ಸರ್ಯಾಗಿ ಬೈದರು. ಮುಂಚೆಯಿಂದನೂ ನಾವು ಹೇಳ್ತಾನೆ ಇದ್ದೀವಿ ನಿನಗೆ ಇದೇ ಥರ ಕುತ್ತಿಗೆ ಇರೋದು ಅಂತೇಳಿ. ಹೌದು, ನಂಗೆ ತುಂಬ ಜನ ಹೇಳ್ತಾರೆ, ನಂದು ಮುಂಚೆಯಿಂದನೂ ಇದೇ ಥರ ಒಂಥರ ಏನು ಕೂತಿಗೆ ಸ್ವಲ್ಪ ದಪ್ಪ ಮುದ್ದಕ್ಕೆ ಅಂತ ಅನ್ಸೋದು. ನಾನು ಇವಾಗೆಲ್ಲ ವೆಯ್ಟ್ ಲಾಸ್ ಆಗಿರೋದ್ರಿಂದ ಇದೆಲ್ಲ ನಿಮಗೆ ಹಿಂಗೆ ಅನ್ನಿಸ್ತಾ ಇದೆ. ಅದರ್ವೈಸ್ ನಾನು ಇದ್ದಿದ್ದು ಹಿಂಗೆ ನಾ ಅರ್ಥ ಮಾಡ್ಕೋಬೇಕಿತ್ತು. ಸೊ ಅದನ್ನು ಬಿಟ್ಟರು ಓವರ್ ಥಿಂಕಿಂಗ್ ಮಾಡಿಬಿಟ್ಟೆ. ಎಸ್, <laughs> ಬೈದರು ಮುಂಚೆಯಿಂದನೂ, ದಿವ್ಯ ನೀನು ಹಿಂಗೆ ಇರೋದು, ಸೊ ನಾರ್ಮಲ್ ಆಗಿದೆಯಾ ನೀನು, ಆರಾಮಾಗಿರು ಅಂತೇಳಿ. ಹಾಗೆ ಇನ್ನೊಂದೇನು ಗೊತ್ತಾ, ಬ್ಲಡ್ ರಿಪೋರ್ಟ್ ಬರೋದು ತುಂಬ ವೆಯ್ಟ್ ಮಾಡ್ತಾ ಇದ್ದೆ. ಯಪ್ಪ, ಎಷ್ಟು ಮಟ್ಟಿಗೆ ವೆಯ್ಟ್ ಮಾಡ್ತಿದ್ದೆ ಅಂದರೆ, ಮೇ ಬಿ ನನಗಿರುವಂಥ ಸ್ಟ್ರೆಸ್ ನಿಮಗೆಲ್ಲ ಇವಾಗ ಈ ಲಾಗಲ್ಲಿ ಏನು ನೋಡ್ತಾ ಇದ್ದೀರಾ ಇದೆಲ್ಲ ಲೈಫ್ ಓಕೆ, ಆದರೆ ಒಂದು ಹಿಂದಿನ ಲೈಫ್ ನಿಮಗೆ ತೋರಿಸದೇ ಇರೋಂಥ ಲೈಫ್ ಕೂಡ ಇರುತ್ತೆ ಅಲ್ವಾ. ಸೊ ಆ ಲೈಫಲ್ಲೂ ತುಂಬ ಸಫರ್ ಆಗ್ತಾ ಇದೀವಿ ನಾವು. ಸೊ ನಾವಿನ್ನೂ ಇದರಿಂದ ಆರಾಮಾಗಬೇಕು ಅಂತಂದರೆ ಫೈನಾನ್ಷಿಯಲಿ ತುಂಬ ಬೆಟರ್ ಆಗಬೇಕು. ಫೈನಾನ್ಷಿಯಲಿ ಹೊಡೆತಗಳಿದೆ, ಅವಮಾನಗಳಿದೆ, ಕೆಲವೊಂದು ಮೆಂಟಲ್ ಸ್ಟ್ರೆಸ್ ಕೊಡುವಂಥ ಜನರಿದ್ದಾರೆ ನಮ್ಮ ಸುತ್ತಮುತ್ತ. ಆ್ಯಂಡ್ ಈ ಥರ ಚೆನ್ನಾಗಿ ಆಗ್ತಾ ಇರೋದು ನೋಡಿ ಕೂಡ ಸಹಿಸೋಕ್ಕಾಗದೇ ಇರೋಂಥ ಜನರು ಇದ್ದಾರೆ. ಇಷ್ಟು ಜನರ ನಡುವೆ ನಾನು ಈ ಮೂರು ಮಕ್ಕಳನ್ನ ಹಿಡ್ಕೊಂಡು ತಳ್ಕೊಂಡು ಹೋಗ್ತಿದ್ದೀನಿ ಅನ್ನೋದೇ ಒಂದು ದೊಡ್ಡ ಏನು ಹೇಳಿ ಹೋರಾಟ. ಸೊ ಹಾಗೆ ಇರೋದ್ರ ನಡುವೆ ನಾನು ಅಂದ್ಕೊಂಡಿದ್ದೆ ಇಷ್ಟೊಂದು ಸ್ಟ್ರೆಸ್ ಇದೆ ನನಗೆ, ಥೈರಾಯ್ಡ್ ಮೇ ಬಿ 35 ಇದ್ದು 150 ಆಗಿಬಿಟ್ಟಿದ್ರೆ <laughs> 150 ಆಗಿಬಿಟ್ಟಿದ್ದೇನೋ ಏನೋ ಅಂತ ಅಂದ್ಕೊಂಡು. ಬಟ್ ಇಲ್ಲ ಫ್ರೆಂಡ್ಸ್, ಒಂದು ಕಾಲು ಭಾಗ 20% ನೆಗೆಟಿವಿಟಿ ಇದೆ ನನ್ನಲ್ಲಿ. ಆದರೆ 80% ನಾನು ನನ್ನ ಆ ನೆಗೆಟಿವಿಟಿನ ಪಾಸಿಟಿವಿಟಿಯಿಂದ ತಳ್ತೀನಿ. ಆ ಒಂದು ಸಾಮರ್ಥ್ಯ ನನಗಿದೆ ಅಂತೇಳಿ ತುಂಬ ಪ್ರೌಢದಿಂದ ಹೇಳ್ಕೊತೀನಿ. ಯಾಕಂದರೆ ಪ್ರತಿಯೊಬ್ಬ ಹೆಣ್ಣಿಗೆ ಇದು ಬೇಕು, ನಮ್ಮ ಪ್ರಾಬ್ಲಮ್ಸ್ನ ನಾವೇ ತುಳಿಬೇಕು, ಆ ಸಿಟ್ಟು ಬರಬೇಕು, ಆ ಕಿಚ್ಚು ಬರಬೇಕು ಅನ್ನೋದು ನನ್ನ ಆಪ್ಷನ್. ಓಕೆ, ಇವಾಗ ಥೈರಾಯ್ಡ್ ಬಗ್ಗೆ ಹೇಳೋದಾಯಿತು ಅಂತಂದರೆ ಇದು ನನ್ನ Thyroid Report. ಹಾಗೆ ನೀವು ನೋಡ್ತಾ ಇದ್ದೀರಾ ಲಾಸ್ಟ್ TSH ಎಷ್ಟಾಗಿದೆ, 4.30. ನಿನ್ನೆ ನಾನು ಹಿಂಗೆ ರಿಪೋರ್ಟ್ ನೋಡಿದ ತಕ್ಷಣ ನಮ್ಮಮ್ಮ ಇದ್ರು ನನ್ನ ಎದುರುಗಡೆ, ನಮ್ಮಮ್ಮ ಇದ್ರು, ಅಮ್ಮ ಏನಮ್ಮ ಇದು ರಿಪೋರ್ಟ್, ಅಮ್ಮ 4 ಬಂದಿದೆ ಅಮ್ಮ ಅಂತ ಅನ್ಕೊಂಡು ಕುಣಿಯೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಒಂದು ಹಾಫ್ ಆನ್ ಅವರ್ ನನ್ನ ಖುಷಿನ ಯಾರೂ ಸ್ಟಾಪ್ ಮಾಡೋದಕ್ಕಾಗಲಿಲ್ಲ. ಎಷ್ಟು ಖುಷಿಯಾಗಿದೆ ಗೊತ್ತಾ. ಆಮೇಲೆ ಫಸ್ಟ್ ಒಂದಿಬ್ರಿಗೆ ಫೋನ್ ಮಾಡಿದೆ, ವೆಲ್ ವಿಷರ್ಸ್ಗೆ. ಅವ್ರಿಗೆ ಫಸ್ಟ್ ಹೇಳಿದ್ದು, ನಮಗೆ ನಮ್ಮ ಕುಮಾರಣ್ಣ ಅಂತ ಇದ್ದಾರೆ, ಕುಮಾರಣ್ಣ ಮತ್ತು ಬಿಂದು ಅಂತ ಇದ್ದಾರೆ. ಸೊ ಅವ್ರಿಗೆ ಫಸ್ಟ್ ನಾನು ಫೋನ್ ಮಾಡಿದ್ದೆ. ಯಾಕಂದರೆ ನನಗೆ ಥೈರಾಯ್ಡ್ ಬಂದಿದೆ ಅಂತ ಗೊತ್ತಾದಾಗ ಎಲ್ಲರೂ ಓಕೆ ಥೈರಾಯ್ಡ್ ಬಂದಿದೆ ಹಾಗೆ ಹಿಂಗೆ ಅಂತ ಅಂದ್ಕೊಂಡ್ರು. ಬಟ್ ಅವರಿಬ್ಬರು ಮಾತ್ರ ಈ ಹುಡುಗಿಗೆ ಬರುವಂಥದ್ದೆಲ್ಲ ಮನೇಲಿರುವಂಥ ಸಿಚುವೇಶನ್ಸ್, ಮನೇಲಿರುವಂಥ ಪ್ರೆಷರ್ಗೋಸ್ಕರ ಥೈರಾಯ್ಡೇ ಬಂದಿದೆ ಅಂತೇಳಿ ತುಂಬ ಸಫರ್ ಆಗಿದ್ದಾಳೆ ಅಂತ ಬಂದಿದ್ದ ದಿನವೇ ಅವ್ರು ನಮ್ಮ ಮನೆಗೆ ಬಂದು ಎಷ್ಟೋ ಹೊತ್ತು ಕೂತ್ಕೊಂಡು ಮಾತಾಡಿ ನನಗೊಂದಷ್ಟು ಹೇಳಿದರು. ಹಾಗಾಗಿ ಫಸ್ಟ್ ಅವ್ರಿಗೆ ಫೋನ್ ಮಾಡಿದ್ದೆ. ಸೊ ಫ್ರೆಂಡ್ಸ್, 35 ಇರೋದು 4 ಬಂದಿದೆ ಅಂತ ಅಂದರೆ ಡಾಕ್ಟರೇ ಏನಂದ್ರು ಗೊತ್ತಾ, 35 ಆಯ್ತಾ, 4 ಬಂದಿದೆನಾ ಹಿಂಗಂದ್ರು. ನನಗೆ ಆ ರಿಸಲ್ಟ್ ಬೇಕಿತ್ತು. ಹಾಗೆ ನಾನು ನಿಮ್ಗೆ ಹೇಳಿದ್ನಲ್ಲ ಹೆಂಗೆ ನಾರ್ಮಲ್ ಮಾಡ್ಕೋಬೇಕು ಅಂತೇಳಿ, ನನಗೆ ಸ್ವಲ್ಪ ಐಡಿಯಾ ಇದೆ ಮಾಡ್ಕೊತೀನಿ ಅಂತೇಳಿ. ಬಟ್ ಆ ಮಾತಿನ ಮೇಲೆ ನನಗೂ ಕೂಡ ಅಷ್ಟರ ಮಟ್ಟಿಗೆ ನಿಲುವಿರಲಿಲ್ಲ. ಯಾರಿಗೆ ಗೊತ್ತು ಒಳಗಡೆ ಆಗುವಂಥದ್ದನ್ನು ಹೆಂಗೆ ಬಿಲೀವ್ ಮಾಡೋಣ, ಒಳಗಡೆ ಆಗೋದನ್ನು ಹೆಂಗೆ ಕ್ಯಾಲ್ಕುಲೇಷನ್ ಮಾಡೋಕ್ಕಾಗುತ್ತೆ. ಬಟ್ ಆದರೆ ಇದನ್ನು ನೋಡಿದಾಗ ಒಂದು ಮಿರಾಕಲ್ ಅಂತ ಅನ್ನಿಸ್ತು.
ಹಾಂ, ಆ ಖುಷಿನೇ ಹೇಳೋಕ್ಕಾಗಲ್ಲ. ನಾರ್ಮಲ್, ಕಂಪ್ಲೀಟ್ಲಿ ನಾರ್ಮಲ್. ಯಾವ ಬಾರ್ಡ್ರು ಇಲ್ಲ, ಯಾವುದು ಇದೂ ಇಲ್ಲ, ಮ್ಯಾಕ್ಸಿಮಮ್ ಮಿನಿಮಮ್ ಏನೇನೂ ಇಲ್ಲ, ನಾರ್ಮಲ್ ಅಂದರೆ ನಾರ್ಮಲ್. ಸೊ ಅಷ್ಟು ಚೆನ್ನಾಗಿ ಬಂದಿದೆ. TSH 4.30, ಹಾಗೆ T4 9.54. So ಎಷ್ಟಿರಬೇಕು ಅಂತಲೂ ನಮ್ಗೆ ಇಲ್ಲಿರುತ್ತಲ್ವ. ಹಾಗೆ TT3 150. ಹಾಗೆ TT3 ಎಷ್ಟಿರಬೇಕು ಅಂತಂದರೆ 70 to 204 ಇದೆ, ಅಂತಂದರೆ ನನಗೆ 150 ಇದೆ. ಆ್ಯಂಡ್ ಇನ್ನೊಂದು T4 ಏನಿರಬೇಕು ಅಂದರೆ 5.1ರಿಂದ 1.4ವರೆಗೂ ಇರಬೇಕು, ಅದು 9.5 ಇದೆ. ಹಾಗೆ ಇನ್ನೇನು TSH ಎಷ್ಟಿರಬೇಕು ಅಂತಂದರೆ 0.35ಇಂದ ಹಿಡಿದು 5.5ವರೆಗೂ ಇರಬೇಕು, 4.3 ಇದೆ. ಸೂಪರ್. ಸೊ ನಾಲ್ಕಿತ್ತು ಅಂತಂದರೆ, ಅಂದರೆ ಇವಾಗ ಏನು ಆಸುಪಾಸು ನಾಲ್ಕಿತ್ತು ಅಂತಂದರೆ ಅದು ಹಾರ್ಮೋನ್ ತುಂಬ ಇಂಬ್ಯಾಲೆನ್ಸ್ಡ್ ಇರುತ್ತೆ ಅಂತ ಹೇಳಿ ನಿಮಗೆ ಗೊತ್ತಲ್ವಾ. ಹಾರ್ಮೋನಲ್ಲಿ ತುಂಬ ಇಂಬ್ಯಾಲೆನ್ಸ್ ಆಗಿತ್ತು ನನಗೆ. ಏನು ಇದಕ್ಕೆ ಸೀಕ್ರೆಟ್ ಏನು, ಏನು ಕಾರಣ, ನಿಮ್ಮ ಮುಂದೆನೇ ನಾನಿದ್ದೀನಿ. ಸೊ ಥೈರಾಯ್ಡ್ನೇ ನಾರ್ಮಲ್ ಮಾಡ್ಕೊಂಡಿದ್ದೀನಿ, ಹಾಗೆ ಇದೆಲ್ಲ ನಾರ್ಮಲ್ ಅನಿಸಿದೆ. ಹಾಗೆ ಇದು ಸ್ವೋಲನ್ ಆಗಿರೋದಕ್ಕೆ ರೀಸನ್ ಏನು ಅಂತಂದರೆ, ಅವ್ರು ಹೇಳಿದರು, ಡಾಕ್ಟರ್ ಹೇಳಿದರು, ಸ್ವಲ್ಪ ಕೋಲ್ಡ್ ಆಗಿರೋದು ಏನಾದರೂ ತೊಗೊಂಡಿರ್ತೀರಿ ಅಥವಾ ಈ ವೆದರ್ ನೋಡಿದ್ದೀರಾ, ಇವಾಗಿನ ವೆದರ್ ಹೆಂಗಿದೆ ಅಂತೇಳಿ. ಸೊ ಈ ವೆದರಲ್ಲಿ ನಾವು ಹತ್ತಿ ಇಟ್ಕೊಳ್ಳಲ್ಲ, ಮತ್ತು ಶೀತದ ಅಂಶಗಳನ್ನೆಲ್ಲ ತೊಗೊತಿರ್ತೀವಿ, ತಣ್ಣೀರು ಕುಡಿತಾ ಇರ್ತೀವಿ, ಗೊತ್ತಿಲ್ಲ ಹೆಂಗೆ ಇನ್ಫೆಕ್ಷನ್ ಆಗುತ್ತೋ. ಅದಕ್ಕೋಸ್ಕರ ನನಗೆ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಆ ಟ್ಯಾಬ್ಲೆಟಿಂದ ಇವಾಗ ಬ್ರಷ್ ಮಾಡ್ಕೊಂಡ್ಬಂದಿದ್ದೀನಲ್ಲ, ಅದಕ್ಕೆ ಹಿಂಗೆ ಅನ್ನಿಸ್ತಿದೆ. ಸೊ ಅದಕ್ಕೋಸ್ಕರ ಹಿಂಗಾಗಿದೆ. ಅದರ್ವೈಸ್ ನಾನು ಟ್ಯಾಬ್ಲೆಟ್ಸ್ ಕೊಡ್ತೀನಿ ತಗೊಳ್ಳಿ ಅಂತಂದರೆ, ಓಕೆ ಟ್ಯಾಬ್ಲೆಟ್ಸ್ ತೊಗೊಳೋದಕ್ಕೆ ನಾನು ಬರ್ಸ್ಕೊಂಬಂದೆ. ಅದಾಯಿತು ಅಂತಂದರೆ ಇನ್ನೊಂದೇನಂತಂದರೆ, ನಾನು ಈ ಸ್ವೋಲನ್ ಆಗೋಕ್ಕಿಂತ ಮುಂಚೆ ಕೆಲವೊಂದಷ್ಟು ತಪ್ಪುಗಳು ಮಾಡಿದ್ದೆ. ಅದೇ ಇದು ಕೋಲ್ಡ್ ಆಗಿರುವಂಥ ಡ್ರಿಂಕ್ಸ್ಗಳು ತೊಗೊಂಡಿದ್ದೆ ಬಿಸಿಲು ಅಂತೇಳಿ. ಸೊ ಅಲ್ಲಿಂದ ಇದು ನನಗೆ ಇದು ಸ್ಟಾರ್ಟ್ ಆಗಿದ್ದು. ರೀಸನ್ ಅಂತೂ ಇದೆ, ನಾನು ಒಪ್ಕೊತೀನಿ ಸತ್ಯಾಂಶನ. ಆದರೆ ಥೈರಾಯ್ಡ್ ನಾರ್ಮಲ್ ಮಾಡ್ಕೊಳ್ಳೋದಕ್ಕೆ ತುಂಬ ಗ್ರ್ಯಾಟಿಟ್ಯೂಡ್ ಆಗಿರೋದು ನಾನು ಯಾವುದು ಗೊತ್ತಾ? ಸೊ ಫ್ರೆಂಡ್ಸ್, ಒಂದು ಯೋಗ ಮಾಡಿದ್ದೀನಿ. ಹಾಗೆಯೇ ಯೋಗನ ಎಷ್ಟು ಇತ್ತೀಚೆಗೆ ಒಂದು 2 ವೀಕ್ಸ್ ಬ್ಯಾಕಿಂದ ಎಷ್ಟು ಇಷ್ಟಪಟ್ಟು ಮಾಡಿದ್ದೀನಿ ಅಂತಂದರೆ, ಇದರಲ್ಲಿ ನನಗೇನೋ ಸಿಗುತ್ತೆ ಆ್ಯಂಡ್ ಇದು ನನಗೇನೋ ಒಂದು ಯೂಸ್ ಆಗ್ತಾ ಇದೆ. ಎಸ್, ಎಲ್ಲರೂ ಹೇಳ್ತಾರೆ ಯೋಗದಿಂದ ಏನೇನೋ ಮಾಡ್ಬೋದು ಅಂತೇಳಿ. ಪ್ರಧಾನಮಂತ್ರಿಯವರೇ ಏನು ಅಲ್ವಾ, ಅಷ್ಟು ದೇಶಗಳನ್ನೇ ಕಾಯ್ತಾ ಇರೋದು because of ಯೋಗ ಪ್ರಾಣಾಯಾಮ ಅಂತೇಳಿ. ಅಂತಂದರೆ ನಾನು ಮಾಡಬೇಕು, ಅದನ್ನು ಬೆನಿಫಿಟ್ ತೊಗೋಬೇಕು ಅಂತೇಳಿ. ಫಸ್ಟ್ ಪಾಯಿಂಟ್ ಯೋಗ ತುಂಬ ಬೆನಿಫಿಟೆಡ್ ಆಯ್ತು ನನಗೆ. ಹಾಗೆ ಸೆಕೆಂಡ್ ಪಾಯಿಂಟ್ ಏನಂತಂದರೆ ಫುಡ್ ಸ್ಟೈಲ್. ನೀವು ನೋಡ್ತಿದ್ದೀರಲ್ಲ, ನಾನು ಎಷ್ಟು ನೀಟಾಗಿ ಕಟ್ನಿಟ್ಟಾಗಿ ಫುಡ್ ರೊಟೀನ್ ಮೇಂಟೈನ್ ಮಾಡಿದೆ. ಹಾಗೆ ಈ ಡಯಟ್ ರೆಸಿಪೀಸ್ ಅಂತ ಮಾಡಲಿಲ್ಲ, ಮಾಡೋ ಅಂಥದ್ದನ್ನೇ ಮನೇಲಿ ಅಡುಗೆ ಮಾಡೋ ಅಂಥದ್ದನ್ನೇ ಹೆಂಗೆ ತಿನ್ನಬೇಕು, ಏನು ತಿನ್ನಬೇಕು ಪ್ರತಿಯೊಂದು ವೀಡಿಯೋ ಮಾಡಿ ನಿಮ್ಗೆ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಹಾಗೆ ಇನ್ನೊಂದು ಏನಂತಂದರೆ ರೊಟ್ಟಿ. ಅವ್ರು ಯಾರೋ ಹೇಳಿದರು ನಿನಗೆ ಎಷ್ಟೊಂದು ದುಡ್ಡು ಬರ್ತಿದೆ ಅಂತ ಹೇಳಿ, ಅಲ್ಲಲ್ಲ ದುಡ್ಡು ಬರ್ತಿರೋ ಥರ ಕೆಲಸದವರೊಬ್ಬರು ರೊಟ್ಟಿಯವರೊಬ್ಬರು ಇಟ್ಕೊಂಡಿದ್ದೀಯಲ್ಲ ಹಾಗೆ ಹಿಂಗೆ ಅಂತೇಳಿ. ಸೊ ಈ ಆರೋಗ್ಯದ ಮುಂದೆ ಏನು ನನಗೆ ಗೊತ್ತಿತ್ತು ಯಾವ ಊಟ ತಿಂದರೆ ಏನಾಗುತ್ತೆ ಅಂತೇಳಿ. ಸೊ ಹಾಗಾಗಿನೇ ನಾನು ರೊಟ್ಟಿ ಕಂಪಲ್ಸರಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಒಂದು ಫುಡ್ಡು, ಆಮೇಲೆ ಎರಡು ಯೋಗ, ಆಮೇಲೆ ಇನ್ನೊಂದು ಮೆಡಿಟೇಷನ್, ಹಾಗೆ ಇನ್ನೊಂದು ಪಾಸಿಟಿವ್ ಮೈಂಡ್ಸೆಟ್. ಸೊ ಇದೆಲ್ಲದೂ ಒಂಥರ ಎಷ್ಟೋ ಖುಷಿ ಕೊಡ್ತು. ಇದ್ರ ನಡುವೆ ಇನ್ನೂ ಒಂದು ಸ್ವಲ್ಪ ನಾನು ಸುಧಾರಿಸ್ಕೋಬೇಕು ಅಂದರೆ ನಮ್ಮ ಲೈಫ್ ಇನ್ನೊಂದು ಸ್ವಲ್ಪ ಮೂವ್ ಆಗಲೇಬೇಕು ಫ್ರೆಂಡ್ಸ್. I hope ನೀವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತೀರಿ ಒಳಗಡೆಯಿಂದ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಳಗಡೆಯಿಂದ ಅಂದರೆ ಒಳ ಮನಸ್ಸಿಂದ. ಸೊ ಎಸ್, ಇದಿಷ್ಟು ನನ್ನ ಖುಷಿ, ಹ್ಯಾಪಿನೆಸ್. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಶೇರ್ ಮಾಡ್ತೀನಿ, ಜಾಸ್ತಿ ಮಾತಾಡ್ಬಿಡ್ತೀನಿ ಖುಷಿಲಿ. <laughs> I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಖಂಡಿತ ಇವಾಗ ಒಂದು ಲೈಕ್ ಮಾಡಿ. ಹಾಗೆ ಒಂದು ನಮ್ಮ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗ್ಗೋಸ್ಕರ ಯಾರೆಲ್ಲ ವೇಟ್ ಮಾಡ್ತಿರ್ತೀರಿ ಕಮೆಂಟ್ ಮಾಡಿ. And take care, bye bye, have a nice day.